ನಮಸ್ಕಾರ ಸ್ನೇಹಿತರೆ, ವಿಡಿಯೋ ಪ್ರಾರಂಭ ಮಾಡೋದಕ್ಕಿಂತ ಮುಂಚೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ವಿಸಿಟ್ ಮಾಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನಿನ್ನೆ ಕಿಚ್ಚನ ಪಂಚಾಯಿತಿ ಪ್ರಾರಂಭವಾಗ್ತಾನೆ ಕಿಚ್ಚ ಸುದೀಪ್ ಸರ್ ರಗಡ್ ಲುಕ್ ನಲ್ಲಿ ಎಂಟ್ರಿ ಕೊಟ್ರು. ಒಂದು ಮಾಸ್ ಡೈಲಾಗ್ ಸಹ ಹೇಳಿದ್ರು ಮಾತಿನ ಕುರಿತಾಗಿ. ಮಾತು ಮನೆ ಕೆಡಿಸ್ತು ಅಂದ್ಬಿಟ್ಟು ದೊಡ್ಡವ್ರು ಹೇಳೋದು ತುಂಬಾ ಅಂದ್ರೆ ತುಂಬಾ ನಿಜ ಇದೆ. ಒಂದು ಮಾತು ವ್ಯಕ್ತಿಯನ್ನ ಗೆಲ್ಲಿಸುತ್ತೆ, ಅದೇ ಮಾತು ಮಿಸ್ ಆದ್ರೆ ವ್ಯಕ್ತಿತ್ವಗಳನ್ನ ಕೆಡಿಸುತ್ತೆ. ಜೋರಾದ ಮಾತು, ಮೃದುವಾದ ಮಾತು, ಇದರ ಮಧ್ಯೆ ನಿಜವಾದ ಮಾತು ಅಂಡ್ ಒಳ್ಳೆ ಮಾತು. ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಯಾರೆಲ್ಲ ಮಾತಿನ ಪದ ಬಳಕೆಗಳನ್ನ ಜಾರಿ ಬಿಟ್ಟಿದ್ರು ಅವ್ರ ಕುರಿತಾಗಿ ಒಂದು ಎಪಿಸೋಡ್ ನಲ್ಲಿ ರಗಡ್ ಆಗಿರೋ ಅಂತ ಕ್ಲಾಸ್ ತಗೊಳ್ತಾರೆ ಅಂತ ಈ ಒಂದು ಡೈಲಾಗ್ ನ ಮೂಲಕ ನಮ್ಗೆ ಅರ್ಥ ಆಯ್ತು. ಅಂಡ್ ಶುಕ್ರವಾರ ಮನೆಯಲ್ಲಿ ಏನೆಲ್ಲ ನಡೀತು ಅಂದ್ಬಿಟ್ಟು ಟೆಲಿಕಾಸ್ಟ್ ಮಾಡಿ ನೋಡ ನೋಡ್ಸಿದ್ರು. ಮೊದಲಿಗೆ ಶುಕ್ರವಾರ ನಮ್ಮ ಏನು ಅಶ್ವಿನಿ ಗೌಡ ಅವ್ರು ಇದಾರೆ, ಜೈಲಿಗೆ ಹೋಗಿದ್ರಲ್ಲ ಕಳಪೆ ತಗೊಂಡು, ಜೈಲಿನ ಮೇಲೆ ಕಂಬಿ ಮೇಲೆ ಹತ್ಬಿಟ್ಟಿದ್ದಾರೆ. ಚಿಕ್ಕ ಹುಡುಗಿರ್ ತರ ಆಡ್ತಾ ಇದಾರೆ ಅಶ್ವಿನಿ ಗೌಡ ಅವರು. ಬಟ್ ಓಕೆ, ಅದು ಫನ್ ಆಗೇ ಇತ್ತು ಅಂತ ನಾನು ಅನ್ಕೊಂಡೆ, ಸರಿ ಅಂತ ಹೊರ ಆಮೇಲೆ ಹೊರಗಡೆ ಬಂದ್ರು. ಅಂಡ್ ಬಿಗ್ ಬಾಸ್ ಸಹ ಅಶ್ವಿನಿ ಗೌಡ ಅವರಿಗೆ ಕೊಟ್ಟಂತಹ ಜೈಲುವಾಸ ಕಂಪ್ಲೀಟ್ ಆಗಿದೆ ಅಂತ ಹೇಳಿದ್ರು. ಇನ್ನೊಂದ್ ಕಡೆ ಇಲ್ಲಿ ನಮ್ಮ ಗಿಲ್ಲಿ ಅವರು ರಘು ಅವರ ಹತ್ರ ಬ್ರಾಸ್ಲೆಟ್ ಚೈನ್ ಇಸ್ಕೊಂಡಿದ್ರಂತೆ, ಅದನ್ನ ಎಲ್ಲೋ ಕಳ್ಕೊಂಡ್ಬಿಟ್ಟಿದ್ದಾರೆ. ಅಥವಾ ಬಿಗ್ ಬಾಸ್ ಮನೆಯಿರುವಂತ ಬೇರೆ ಕಂಟೆಸ್ಟೆಂಟ್ ಗಳನ್ನೇ ಹಂಡ್ರೆಡ್ ಪರ್ಸೆಂಟ್ ಎತ್ಕೊಂಡು ಮಚ್ಚಿಟ್ಟಿರ್ತಾರೆ ಆಟ ಆಡ್ಸೋಣ ಗಿಲ್ಲಿ ಅವ್ರಿಗೆ ಅಂತ. ಯಾಕಂದ್ರೆ ಗಿಲ್ಲಿ ಅವ್ರ ಮನೇಲಿರುವಂತ ಎಲ್ಲಾ ಕಂಟೆಸ್ಟೆಂಟ್ ಗಳ ವಿರುದ್ಧವಾಗಿ ಕಾಮಿಡಿ ಮಾಡ್ತಾ ಇರ್ತಾರೆ, ಜೋಕ್ ಮಾಡ್ತಾ ಇರ್ತಾರಲ್ವಾ. ಸೊ ಅದೇ ರೀತಿಯಲ್ಲಿ ಫನ್ ಮಾಡೋಣ, ಸ್ವಲ್ಪ ರೇಗ್ಸೋಣ ಗಿಲ್ಲಿನ ಅಂದ್ಬಿಟ್ಟು ಅದನ್ನ ಎತ್ತಿಟ್ಟಿರ್ತಾರೆ ಚೈನು. ಬಟ್ ಈ ಒಂದು ವಿಚಾರವಾಗಿ ರಘು ಅವ್ರು ಕೇಳಿದಾಗ ನಮ್ಮ ಗಿಲ್ಲಿ ಅವ್ರಿಗೆ ಗೊತ್ತಲ್ವ, ಮಾಮೂಲಿ ಸರ್ಕ್ಯಾಸ್ಟಿಕ್ ಕಾಮಿಡಿ ಮಾಡ್ತಾನೆ ಇರ್ತಾರೆ. ಸೊ ಆ ಒಂದು ವೇಳೆ ಕಾಮಿಡಿ ಮಾಡಿದ್ದಾರೆ, ಅದಕ್ಕೆ ಅವ್ರಿಗೆ ರಘು ಅವ್ರಿಗೆ ಇಷ್ಟ ಆದಂಗಿಲ್ಲ. ಸೊ ರಘು ಅವ್ರು ಏನ್ ಮಾಡಿದ್ರು ಅಂದ್ರೆ ಗಿಲ್ಲಿ ಅವ್ರನ್ನ ಎಳ್ಕೊಂಡು ಹೋಗಿ ಅವರು ಕೆಂಪೇಗೌಡ ಸುದೀಪ್ ಸರ್ ಸ್ಟೈಲ್ ಅಲ್ಲಿ ಏನ್ ಮೀಸೆ ಬಿಟ್ಟಿದ್ರು ಆ ಮೀಸೆನ ಬೋಳ್ಸ್ಬಿಟ್ರು. ನನಗೆ ಯಾಕೋ ಆ ಒಂದು ಮೀಸೆನ ಬೋಳ್ಸ್ಬಾರ್ದಾಯ್ತು ಅಂತ ನನಗನ್ನಿಸ್ತಾ ಇತ್ತು. ಗಿಲ್ಲಿ ಅವರು ಆ ಒಂದು ಮೀಸೆಯಲ್ಲಿ ಸಖತ್ತಾಗಿ ಕಾಣಿಸ್ತಾ ಇದ್ರು. ನಮ್ಮ ಬಿಗ್ ಬಾಸ್ ಮನೆಗೆ ಎಂಟರ್ಟೈನರ್ ಗಿಲ್ಲಿಗೆ ಆ ಒಂದು ಮೀಸೆ ಸಖತ್ತಾಗಿ ಸೆಟ್ ಆಗಿತ್ತು. ಸೊ ಅದನ್ನ ಬೋಳ್ಸ್ಬಾರ್ದಾಯ್ತು ಅಂತ ನನಗನ್ನಿಸ್ತು. ಅಂಡ್ ಗಿಲ್ಲಿ ಅವ್ರಿಗೂ ಸಹ ಪರ್ಸನಲಿ ಆ ಒಂದು ಮೀಸೆ ತೆಗೆಯೋದು ತುಂಬಾ ಇಷ್ಟ ಇರ್ಲಿಲ್ಲ. ಅವ್ರು ಎಷ್ಟೇ ಬಲವಂತವಾಗಿ ಎಳ್ಕೊಂಡು ಹೋಗಿ ಟ್ರೈ ಮಾಡಿದ್ರು, ಬೇಡ ಬೇಡ ಅಂತ ತುಂಬಾನೇ ಬೇಡ ಅಂತ ಹೇಳ್ತಾ ಇದ್ರು, ರಿಜೆಕ್ಟ್ ಮಾಡ್ತಾ ಇದ್ರು, ಬೇಡ ತೆಗಿಬೇಡಿ, ಇದು ನನ್ ಗೌರವದ ವಿಚಾರ ಅದು ಇದು ಅಂತ. ಬಟ್ ಎಲ್ಲೋ ಒಂದ್ ಕಡೆ ಕಾಮಿಡಿ ಮಾಡೋ ಒಂದು ವಿಚಾರದಲ್ಲಿ ಅದು ನಿಜವಾಗ್ಲೂ ಸೀರಿಯಸ್ ಆಗೋಯ್ತಾ ಅಂತ ನನಗನ್ನಿಸ್ತು. ಗಿಲ್ಲಿ ಅವ್ರನ್ನ ಕಂಡ್ರೆ ನನಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಇದೆ ಈ ಒಂದು ಸೀಸನ್ ಅಲ್ಲಿ. ಯಾಕೆ ಅಂದ್ರೆ ಗಿಲ್ಲಿನ ಹೊರತುಪಡಿಸಿ ಈ ಒಂದು ಸಿಚುವೇಶನ್ ಅಲ್ಲಿ ಯಾವುದೇ ವ್ಯಕ್ತಿ ಇದ್ದಿದ್ರು ಮನೆಯಲ್ಲಿ ತುಂಬಾ ಅಂದ್ರೆ ತುಂಬಾ ದೊಡ್ಡ ಮ್ಯಾಟರ್ ಮಾಡೋರು, ತುಂಬಾನೇ ಸಿಂಪತಿ ಗೇಮ್ ಮಾಡೋರು. ನನ್ನ ಈ ತರ ಮಾಡ್ಬಿಟ್ರು ಅಂತ ಸುದೀಪ್ ಸರ್ ಮುಂದೆ ಆಗಿರ್ಬೋದು, ಮನೆಯಲ್ಲಾಗಿರ್ಬೋದು, ತುಂಬಾನೇ ಜಗಳ ಮಾಡೋದ್ರ ಮೂಲಕವಾಗಿ ಅವ್ರಿಗೆ ಆದಂತ ಒಂದು ಸಿಂಪತಿ ಕಾರ್ಡ್ ಪ್ಲೇ ಮಾಡ್ಬಿಡೋರು, ನನ್ಗೆಲ್ಲ ಈ ತರ ಮಾಡಿದ್ರು ಅಂತ. ಕೇವಲ ಇದೊಂದೇ ವಿಚಾರ ಅಲ್ಲ, ಗೇಮ್ ನ ಆಡ್ಬೇಕಾದ್ರೆ ಏನು ನಾಣ್ಯಗಳು ಕಲೆಕ್ಟ್ ಮಾಡ್ಬೇಕಾದ್ರೆ ಪ್ಯಾಂಟ್ ಹರಿದಾಕಿದ್ದಾಗಿರ್ಬೋದು, ಇವ್ರ ಮೇಲೆ ಫಿಸಿಕಲಿ ಜೋರಾಗಿ ಅಟ್ಯಾಕ್ ಮಾಡಿದ್ದಾಗಿರ್ಬೋದು, ಆ ಟೈಮಲ್ಲೂ ಸಹ ಇವ್ರೆಲ್ಲನೂ ಅದನ್ನ ಅವರ ಒಂದು ಇದಕ್ಕೆ ಯೂಸ್ ಮಾಡ್ಕೊಳಕ್ ಹೋಗ್ಲಿಲ್ಲ. ಬೆನಿಫಿಟ್ಗೆ ಜಗಳ ಮಾಡೋದ್ರ ತರ ನನಗೆ ಬೇರೆಯವರು ತೊಂದರೆ ಕೊಟ್ರು ಅಂತ ಅದನ್ನ ಹೈಲೈಟ್ ಮಾಡೋದಕ್ಕೆ ಹೋಗ್ಲಿಲ್ಲ. ಕಾಮಿಡಿ ವೇಲೇನೆ ತಗೊಂಡ್ರು. ಇವ್ರು ಏನೋ ಒಂದು ಫೇಕ್ ಗಲಾಟೆ ಕ್ರಿಯೇಟ್ ಮಾಡಿ ನಾನು ಹೆಸರು ಮಾಡೋಣ ಅನ್ನೋ ರೀತಿ ಯೋಚನೆ ಮಾಡ್ತಾ ಇಲ್ಲ. ಕೇವಲ ಎಂಟರ್ಟೈನ್ಮೆಂಟ್ ನಿಂದ ಮಾತ್ರನೇ ಜನಗಳಿಗೆ ಹತ್ರ ಆಗೋಣ ಅಂತ ನೋಡ್ತಾ ಇದ್ದಾರೆ. ಸೊ ಈ ಒಂದು ವಿಚಾರದಲ್ಲಿ ಗಿಲ್ಲಿ ಅವರು ಟೂ ಗುಡ್ ಅಂತ ನನಗನ್ನಿಸಿದ್ರು. ಈ ಒಂದು ವಿಚಾರದಲ್ಲಿ ಅಲ್ಲಿ ಕ್ಲಿಯರ್ ಕಟ್ ಆಗಿ ನಮ್ಗೆ ಟೆಲಿಕಾಸ್ಟ್ ಆದಂತ ಫುಟೇಜ್ ನಲ್ಲಿ ಕಾಣಿಸ್ತಾ ಇತ್ತು, ಗಿಲ್ಲಿಗೆ ಮೀಸೆ ತೆಗೆಯೋದು ಯಾವುದೇ ರೀತಿ ಇಷ್ಟ ಇರ್ಲಿಲ್ಲ. ಬಟ್ ಆದ್ರೂ ಸಹನು ಯಾವ್ದು ಆ ಮನೇಲಿದ್ದಂತ ಚಂದ್ರಪ್ರಭಾ ಆಗಿರ್ಬೋದು, ರಘು ಅವ್ರ ವಿರುದ್ಧ ಆಗಿರ್ಬೋದು, ಯಾವುದೇ ರೀತಿ ಸಿಂಪತಿ ಗೇಮ್ ಅಥವಾ ಜಗಳ ಮಾಡೋದಕ್ಕೆ ಟ್ರೈ ಮಾಡ್ಲಿಲ್ಲ. ಅಕ್ಸೆಪ್ಟ್ ಮಾಡ್ಕೊಂಡು ಸುಮ್ನೆ ಆದ್ರು. ಗಡ್ಡೆ ಏನೋ ಆ ಮೀಸೆ ತೆಗೆದ್ಮೇಲೂ ಸಹ ಬಿಗ್ ಬಾಸ್ ಮನೆ ಒಳಗಡೆ thank you Chandraprabha, ನಾನು ಇಪ್ಪತ್ತು ವರ್ಷಗಳ ಹೆಂಗ ಕಾಣಿಸೋ ತರ ಮಾಡಿದ್ಯಾ, ನಾನು ಹೈಸ್ಕೂಲ್ ಹುಡುಗನ್ ತರ ಕಾಣಿಸ್ತಾ ಇದೀನಿ ಅಂತ ಹೇಳಿದ್ರು. ಅಂಡ್ ಅಷ್ಟೆಲ್ಲ ಆದ್ಮೇಲೂ ಸಹ ರಘು ಅವ್ರ ಹತ್ರ ಕಾಮಿಡಿ ಮಾಡಿದ್ರು ಯಾರು ಗಿಲ್ಲಿ ಅವರು ಜ ನಗಿಸ್ತಾ ಇದ್ರು. ನನಗೆ ತುಂಬಾ ಅಂದ್ರೆ ತುಂಬಾ ಟೂ ಗುಡ್ ಅನಿಸ್ತಾ ಇದಾರೆ ಗಿಲ್ಲಿ ಅವ್ರು ಒಂದ್ ಸೀಸನ್ ಅಲ್ಲಿ. ನಂತರ ಬಿಗ್ ಬಾಸ್ ಮನೆಯಲ್ಲಿ ಎಲ್ಲೋ ಒಂದ್ ಕಡೆ ಫೋರ್ಸ್ಡ್ ಆಗಿ ಒಂದ್ ಲವ್ ಸ್ಟೋರಿ ಸ್ಟಾ ಪ್ರಾರಂಭವಾಗ್ತಾ ಇದೆ ಅಂತ ನನಗನ್ನಿಸ್ತೆ. ಯಾಕಪ್ಪ ಅಂದ್ರೆ ರಾಶಿಕಾ ಅವ್ರದ್ದು ಮತ್ತೆ ಸೂರಜ್ ಅವ್ರದ್ದು ಏನೋ ಆ ಒಂದು ಇದು ನಡೀತಾ ಇದೆ ನೋಡ್ತಾ ಇದ್ರೆ ಯಾಕೋ ಫೋರ್ಸ್ಡ್ ಆಗಿ ಬೇಕು ಅಂತ ಮಾಡ್ತಾ ಇದಾರೆ ಇವರು ಅನ್ನೋ ತರ ಅನಿಸ್ತಾ ಇದೆ. ಯಾಕೆ ಅಂದ್ರೆ ನಮ್ಗೆ ಯಾರ ಮೇಲಾದ್ರೂ ಒಂದು ಸ್ವೀಟ್ ಆಗಿರುವಂತ ಏನೋ ಫೀಲ್ ಬರ್ಬೇಕು, ಓಕೆ ಇವ್ರ ಪೇರ್ ಚೆನ್ನಾಗಿದೆ ಅಂದ್ಬಿಟ್ಟು. ಎಕ್ಸಾಂಪಲ್ಗೆ ನಾವು ನೋಡ್ಕೊಂಡ್ರೆ ದಿವ್ಯಾ ಉರುಡುಗ ಅವ್ರದ್ದು ಸೀಸನ್ ಅಲ್ಲಿ ಏನಿತ್ತು ಆ ತರ ಅನ್ಸ್ಬೇಕು ನಮ್ಗೆ, ಓಕೆ ಇವ್ರ ಪೇರ್ ತುಂಬಾ ಚೆನ್ನಾಗಿದ್ಯಪ್ಪ ಅಂತ. ಇಲ್ಲಿ ಯಾಕೋ ಒಂದ್ ಕಡೆ ಇವ್ರದ್ದು ಫೋರ್ಸ್ಡ್ ಆಗಿ ಒಂದು ನಮ್ದು ಒಂದು ರಿಲೇಶನ್ಶಿಪ್ ಅಥವಾ ಬಾಂಡ್ ಬೆಳೆಸಿದ್ರೆ ಜನಗಳಿಗೆ ಇಷ್ಟ ಆಗ್ಬೋದು ಅನ್ನೋ ತರ ಎಲ್ಲೋ ಒಂಥರ ಫೋರ್ಸ್ಡ್ ಅನಿಸ್ತಾ ಇದೆ ಅಂತ ನನಗೆ ಅನಿಸ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾದ್ರೂ ಇವರೇನೆ ಜನಗಳಿಗೆ ಇಷ್ಟ ಆಗ್ಬೋದಾ, ಇದೇ ಒಂದು ಒಳ್ಳೆ ಪೇರ್ ಆಗ್ಬೋದಾ ಅಂತ ಕಾದ್ ನೋಡ್ಬೇಕು. ಬಟ್ ಇಲ್ಲಿವರೆಗೂ ನೋಡ್ದಂಗೆ ಅಷ್ಟರ ಮಟ್ಟಿಗೆ ಏನೂನು ರಾಶಿಕಾ ಅವ್ರದ್ದಾಗಿರ್ಬೋದು, ಸೂರಜ್ ಅವ್ರಿಗಿರ್ಬೋದು ಬಾಂಡಿಂಗ್ ಅಷ್ಟು ಗುಡ್ ವೇಲ್ ಕಾಣಿಸ್ತಾ ಇಲ್ಲ. ಏನೋ ಫೋರ್ಸ್ಡ್ ಆಗಿ ರಾಶಿಕಾ ಅವರೇ ಬೇಕು ಅಂತ ಸೂರಜ್ ಅವ್ರ ಹತ್ರ ಹೋಗಿ ಕುತ್ಕೊಂಡು ಮಾತಾಡಿ ಆ ಒಂದು ಬಾಂಡ್ ಬೆಳೆಸೋದಕ್ಕೆ ಪ್ರಯತ್ನ ಪಡ್ತಾ ಇದಾರೆ ಅಂತ ನನಗನ್ನಿಸ್ತಾ ಇದೆ. ಅಂಡ್ ಅಶ್ವಿನಿ ಗೌಡ ಅವರು ಗಿಲ್ಲಿ ಅವ್ರ ಹತ್ರ ಒಂದು ಚಾಲೆಂಜ್ ಮಾಡಿದಾರಂತೆ. ಅದೇನಪ್ಪಾ ಅಂದ್ರೆ ಗಿಲ್ಲಿ ಅವರು ಬಿಗ್ ಬಾಸ್ ಮನೇಲಿ ಇರುವವರೆಗೂನು ಅಶ್ವಿನಿ ಗೌಡ ಅವರು ಬಾತ್ರೂಮ್ ತೊಳೆಯಲ್ಲ ಅಂದ್ಬಿಟ್ಟು ಮನೆಗ್ ಬಂದಾಗಿಂದ ಚಾಲೆಂಜ್ ಮಾಡಿದಾರಂತೆ. ಆ ಒಂದು ವಿಚಾರವಾಗಿ ಕ್ಯಾಪ್ಟನ್ ರಘು ಅವರೇನು ಅಶ್ವಿನಿ ಗೌಡ ಅವರಿಗೆ ಬಾತ್ರೂಮ್ ತೊಳೆಯುವಂತ ಕೆಲಸ ಕೊಟ್ಟಿದ್ದಾರೆ. ಆ ಕೆಲಸ ಮಾಡೋದಕ್ಕೆ ಅಶ್ವಿನಿ ಗೌಡ ಅವರು ರೆಡಿ ಇಲ್ಲ. ಏನು ನಿನ್ನೆ ಕಳಪೆ ತಗೊಂಡು ಜೈಲ್ಗೆ ಹೋಗಿದ್ರು, ಸೊ ಅವಾಗ ಮಿಸ್ ಆಗಿದ್ರು ಬಾತ್ರೂಮ್ ತೊಳೆಯೋದು. ಇವತ್ತು ಲೈಟ್ ಆಫ್ ಮಾಡೋವರೆಗೂ ಏನಾರ ಒಂದು ಕೆಲಸ ಮಾಡ್ಕೊಂಡಿರ್ತೀನಿ, ಲೈಟ್ ಆಫ್ ಮಾಡಿದ ತಕ್ಷಣ ಯಾರು ಮನೇಲಿ ಕೆಲಸ ಮಾಡೋಂಗಿಲ್ಲ ಅಂತ ಹೇಳ್ತೀನಿ ಅಂತ ಹೇಳ್ತಾ ಇದ್ರು. ಅದೇನ ಸಹ ಹೇಳಿದ್ರು, ಲೈಟ್ ಆಫ್ ಮಾಡಿದ್ಮೇಲೆ ಇಲ್ಲ ನಾನು ಕೆಲಸ ಮಾಡೋಂಗಿಲ್ಲ, ಲೈಟ್ ಆಫ್ ಆಗಿದೆ ಅಂತ. ರಘು ಅವ್ರೋಗಿ ಗಿಲ್ಲಿ ಅವ್ರ ಹತ್ರ ಕೇಳ್ತಾ ಇದ್ರು, ನೀನು ನೀನ್ ಕರ್ಗೆಟ್ಟ ಕರ್ಕೊಂಡು ಹೋಗ್ಬೇಕಾಯ್ತು, ಅವ್ರನ್ನ ಮಾಡಿಸ್ಬೇಕಾಯ್ತು ಅಂತ. ಗಿಲ್ಲಿ ಅವ್ರು ನಾನು ಹೇಳಿದ್ರು ಅಸ್ಲಿಗೆ ಬರೋದೇ ಇಲ್ಲ ಅಂತ ಹೇಳ್ತಾ ಇದ್ರು. ಅಂಡ್ ಎಪಿಸೋಡ್ ಇದ್ ಕಡೆ ಏನು ಕಿಚ್ಚನ ಪಂಚಾಯತಿಗೆ ನಾವೆಲ್ಲ ಈಗಲೇ ವೆಯ್ಟ್ ಮಾಡ್ತಾ ಇದ್ವಿ. ಕಿಚ್ಚ ಸುದೀಪ್ ಸರ್ ಬಂದು ಕ್ಲಾಸ್ ತಗೊಂತಾರೆ, ಏನೆಲ್ಲ ಪದ ಬಳಕೆಗಳಾಗಿತ್ತು, ರಾಂಗ್ ಸ್ಟೇಟ್ಮೆಂಟ್ಸ್ ಬಂದಿತ್ತು ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ, ಅದ್ರ ಕುರಿತಾಗಿ ಸರಿಯಾದಂತ ಕ್ಲಾಸ್ ತಗೊಳ್ತಾರೆ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ಅದು ಪ್ರಾರಂಭ ಆಯ್ತು. ಸುದೀಪ್ ಸರ್ ಮಾಸ್ ಆಗಿ ಎಂಟ್ರಿ ಕೊಟ್ರು ಬಿಜಿಎಂ ನ ಮೂಲಕ. ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಎಲ್ಲರನ್ನು ಮಾತಾಡ್ಸ್ಬಿಟ್ಟು ಏನು ಬಿಗ್ ಬಾಸ್ ಮನೆಗೆ ಹೊಸದಾಗಿ ಬಂದಿದ್ದಾರೆ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಆಗಿರುವಂತ ರಘು ಅವರು, ಸೂರಜ್ ಅವರು ಮತ್ತೆ ರಿಷಾ ಅವರು, ಅವರಿಗೆ ಬಿಗ್ ಬಾಸ್ ಮನೆ ಹೆಂಗ್ ಅನಿಸ್ತು ಅಂತ ಕೇಳಿದ್ರು. ಅಂಡ್ ಬಿಗ್ ಬಾಸ್ಗೆ ರೀ ಎಂಟ್ರಿ ಆಗಿ ಹೋಗ್ಬೇಕಾದ್ರೆ ಸ್ಟೇಜ್ ಮೇಲೆ ಒಂದು ಫೈರ್ ತೋರ್ಸಿದ್ರಲ್ಲ, ನಾವ್ ಹಂಗಿರ್ತೀವಿ, ನಾವ್ ಹಿಂಗಿರ್ತೀವಿ, ನಾವ್ ಅದು ಮಾಡಾಕ್ತಿವಿ, ಇದು ಮಾಡಾಕ್ತಿವಿ ಅಂತ. ಸೊ ಅದರ ಕುರಿತಾಗಿ ತುಂಬಾ ಅಂದ್ರೆ ತುಂಬಾ ಫನ್ನಿ ವೇ ಅಲ್ಲಿ ಅವ್ರಿಗೆ ಅರ್ಥ ಆಗೋ ತರ ಕೇಳಿದ್ರು. ಇಷ್ಟೆಲ್ಲ ಇಲ್ಲಿ ಮಾತಾಡಿದ್ರಲ್ಲ, ಬಿಗ್ ಬಾಸ್ ಮನೆಗೆ ಹೋದ್ಮೇಲೆ ಏನಾಯ್ತು, ಯಾಕೆ ಅಲ್ಲಿ ಸುಮ್ನೆ ಆಗ್ಬಿಟ್ಟಿದೀರಾ ಅಂತ ಕೇಳಿದ್ರು. ಅಂಡ್ ಒಬ್ಬೊಬ್ರದ್ದು ಒಂದೊಂದು ರೀಸನ್ ಇತ್ತು, ನಾವ್ ಹಂಗ್ ಅನ್ಕೊಂಬಂದ್ವಿ, ಹಿಂಗ್ ಅನ್ಕೊಂಬಂದ್ವಿ, ಇಲ್ಲಾಂದ್ರೆ ನಾವ್ ಈ ತರ ಆಡ್ತಾ ಇದ್ವಿ, ಆ ತರ ಆಡ್ತಾ ಇದೀವಿ ಅಂತ ಹೇಳ್ತಾ ಇದ್ರು.
ಅಂಡ್ ಆಮೇಲೆ ಬಿಗ್ ಬಾಸ್ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ ಗಳಿಗೆ ಹೊಸದಾಗಿ ಬಂದಿರುವಂತ ವೈಲ್ಡ್ ಕಾರ್ಡ್ ಎಂಟ್ರೀಸ್ ಮೇಲೆ ಏನು ಭಾವನೆ ಇದೆ, ಅವರ ಕುರಿತಾದಂತೆ ಇವ್ರು ಏನ್ ರೈಟ್ ಮಾರ್ಕ್ ಕೊಡ್ತಾರೆ ಇಲ್ಲ ಇಂಟು ಮಾರ್ಕ್ ಕೊಡ್ತಾರೆ ಅನ್ನೋದ್ರ ಮೂಲಕವಾಗಿ ಒಂದು ಟಾಸ್ಕ್ ನ ಇಡ್ತಾರೆ. ಅದ್ರ ಮೂಲ ಅದೇನಪ್ಪಾ ಅಂದ್ರೆ ಅಲ್ಲಿ ರೈಟ್ ಸಿಂಬಲ್ ಮತ್ತೆ ಇಂಟು ಸಿಂಬಲ್ ಇರುತ್ತೆ. ಆ ಒಂದು ಸಿಂಬಲ್ ನ ಇವರು ಫೇಸ್ ಮೇಲೆ ನೆತ್ತಿ ಮೇಲೆ ಹಾಕ್ಬೇಕು. ಹಾಕ್ಬಿಟ್ಟು ರೀಸನ್ ಕೊಡ್ಬೇಕು, ಯಾಕೆ ಇವ್ರು ಕರೆಕ್ಟ್ ಯಾಕೆ ಇವ್ರು ತಪ್ಪು ಅಂದ್ಬಿಟ್ಟು. ಇದನ್ನ ಏನಕ್ಕೆ ಇಟ್ರು ಅಂದ್ರೆ wild card entries Bigg Boss ಮನೆಗೆ ಹೋದ್ಮೇಲೆ ಫೇಸ್ ಟು ಫೇಸ್ ಅನ್ನ ಕೆಲವೊಂದು ಸ್ಟೇಟ್ಮೆಂಟ್ಸ್ ಕೊಟ್ಟಿದ್ರಲ್ವ, ಸೊ ಅದೇ ತರ ನೀವು ಫೇಸ್ ಟು ಫೇಸ್ ಮೇಲೆನೆ ಅವರ ಬಗ್ಗೆ ನಿಮಗಿರುವಂತ ಅಭಿಪ್ರಾಯಗಳನ್ನ ತಿಳಿಸ್ಕೊಡಿ ಅಂತ ಹೇಳಿದ್ರು. ಈ ಒಂದು ವಿಚಾರದಲ್ಲಿ ಒಬ್ಬೊಬ್ಬರಾಗಿ ಬಂದು ಒಬ್ಬೊಬ್ಬರು ವಿಚಾರವಾಗಿ ತಿಳಿಸ್ಕೊಡ್ತಾ ಇದ್ರು. ಮನೆಯಲ್ಲಿ ಆಲ್ಮೋಸ್ಟ್ ತುಂಬಾ ಜನ ರಘು ಅವರಿಗೆ ರೈಟ್ ಮಾರ್ಕ್ ಕೊಟ್ರು. ಮನೆಯಲ್ಲಿ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಜನರು ರಿಷಾ ಅವ್ರಿಗೆ ಇಂಟು ಕೊಟ್ರು, ರಿಷಾ ಅವ್ರು ತಪ್ಪಿದ್ದಾರೆ ಅಂತ. ಅಂಡ್ ಈ ಒಂದು ಪ್ರೋಸೆಸ್ ನಲ್ಲಿ ಅಶ್ವಿನಿ ಗೌಡ ಅವರು ರಿಷಾ ಅವರಿಗೆ ಒಂದು ರೀಸನ್ ಕೊಟ್ರು. ಮತ್ತೆ ನನಗೆ ಶಾಕಿಂಗ್ ಏನಪ್ಪಾ ಅಂದ್ರೆ ಅಷ್ಟೆಲ್ಲಾ ರಘು ಅವ್ರ ವಿರುದ್ಧವಾಗಿ ಮಾತಾಡಿದಂತ ಅಶ್ವಿನಿ ಗೌಡ ಅವರು ಕೊನೆಗೆ ರಘು ಅವ್ರಿಗೇನೆ ರೈಟ್ ಕೊಟ್ರು. ಯಾಕೆ ಅಂದ್ರೆ ರಘು ಅವರು ಮನೆಯ ಒಳಿತನ್ನ ಯೋಚನೆ ಮಾಡಿ ಮನೆಯಿರುವಂತ ಕಂಟೆಸ್ಟೆಂಟ್ ಗಳಿಗೆ ಯಾವುದೇ ಪನಿಷ್ಮೆಂಟ್ ಬರಬಾರ್ದು ಅಂದ್ಬಿಟ್ಟು ಕ್ಯಾಪ್ಟನ್ಸಿ ರೂಮ್ ನ ಬಿಟ್ಟು ಹೊರಗಡೆ ಹೋಗಿ ಸೋಫಾ ಮೇಲೆ ಮಲ್ಕೊಂಡು ಅಶ್ವಿನಿ ಗೌಡ ಅವ್ರಿಗೆ ಕಾಲ್ ಕಾಯ್ದಿದ್ದಕ್ಕೆ ರೈಟ್ ಮಾರ್ಕ್ ಕೊಟ್ನಿ ಅಂತ ಹೇಳಿದ್ರು. ಕೆಲವೊಂದು ವಿಚಾರಗಳಲ್ಲಿ ಅಶ್ವಿನಿ ಗೌಡ ಅವರು ಟೂ ಗುಡ್ ಅನಿಸ್ತಾರೆ, ಅವರ ಒಂದು ಕರೆಕ್ಟ್ ವೇ ಇದಾರೆ ಅನಿಸ್ತಾರೆ. ಬಟ್ ಕೆಲವೊಂದು ವಿಚಾರಗಳಲ್ಲಿ ಟೂ ರಾಂಗ್ ಆಗ್ಬಿಡ್ತಾರೆ, ಯಾಕೆ ಅಂತ ಗೊತ್ತಾಗಿಲ್ಲ. ಅವರಲ್ಲೂ ಒಳ್ಳೆತನ ಇದೆ ಅಂತ ಕೆಲವೊಂದ್ಸರಿ ತೋರ್ಸ್ಕೊಳ್ತಾ ಇದಾರೆ. ಸೊ ಈ ಒಂದು ವಿಚಾರದಲ್ಲಿ ಅಶ್ವಿನಿ ಅವರು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಕರೆಕ್ಟ್ ಆಗಿ ಮಾತಾಡಿದ್ರು ಅಂತ ನನಗೆ ಅನಿಸ್ತು. ನೆಕ್ಸ್ಟ್ ಜಾನ್ವಿ ಅವ್ರು ಬಂದ್ರು. ಜಾನ್ವಿ ಅವರು ರಿಷಾ ಅವ್ರಿಗೆ ಕೊಟ್ಟಂತ ರೀಸನ್ ಏನಪ್ಪಾ ಅಂದ್ರೆ, ರಿಷಾ ಅವರು ಬಿಗ್ ಬಾಸ್ ಮನೆಗೆ ಬಂದಾಗಿಂದಾನು ಗಿಲ್ಲಿ ಅವ್ರ ಜೊತೆ ಚಂದ್ರಪ್ರಭಾ ಅವ್ರ ಜೊತೆ ತುಂಬಾ ಕ್ಲೋಸ್ ಆಗಿದ್ದಾರೆ. ಆ ಕ್ಲೋಸ್ನೆಸ್ ಅವ್ರ ಕಾಮಿಡಿ ವೇಲೇನೆ ಮಾಡ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದ್ ಕಡೆ ಅವ್ರು ಮಾಡ್ತಾರಂತ ಕ್ಲೋಸ್ನೆಸ್, ಅವರು ಅಲ್ಲಿ ಕ್ರಿಯೇಟ್ ಮಾಡ್ತಾರಂತ ಜೆನ್ಸಿ ಲವ್ ಸ್ಟೋರಿ ಏನಿದೆ, ಜೆನ್ಸೆಡ್ ಲವ್ ಸ್ಟೋರಿ, ಇದು ನಮ್ಗೆ ಕಸಿಮಿಸಿ ಉಂಟು ಮಾಡೋ ತರ ಇದೆ ಸರ್ ಅಂತ ಹೇಳಿ ರೀಸನ್ ಹೇಳಿ ಅವರು ತ ನೆತ್ತಿ ಮೇಲೆ ಆ ಇಂಟು ಮಾರ್ಕ್ ಹಾಕಿದ್ರು. ಸುದೀಪ್ ಸರ್ ಸರಿ ತಾ ಒಂದು ಬ್ರೇಕ್ ತಗೊಳ್ಳಿ ಅಂತ ಹತ್ ಕಡೆಗೆ ಹೋದ್ರು. ಇಲ್ಲಿ ಬಿಗ್ ಬಾಸ್ ಮನೆಯಲ್ಲಿ ಜಗಳ ಸ್ಟಾರ್ಟ್ ಆಯ್ತು. ರಿಷಾ ಅವ್ರಿಗೆ ಅವ್ರು ಏನು ಜಾನ್ವಿ ಅವ್ರು ಕೊಟ್ಟಂತ ರೀಸನ್ ಇಷ್ಟ ಆಗ್ಲಿಲ್ಲ. ಸೊ ರಿಷಾ ಅವರು ತುಂಬಾ ಆಂಗರ್ಲಿ ರಿಯಾಕ್ಟ್ ಆದ್ರು. ಬಿಗ್ ಬಾಸ್ ಮನೆಯಲ್ಲಿ ಜಾನ್ವಿ ಅವರು ನೀವು ಯಾರ ಜೊತೆನೂ ಕ್ಲೋಸ್ ಆಗಿ ಮಾತಾಡಿರ್ಲ್ವಾ, ಯಾರ ಜೊತೆನೂ ನೀವು ಕ್ಲೋಸ್ ಆಗಿ ನಡ್ಕೊಂಡಿಲ್ವಾ, ನೀವ್ ಹೇಗೆ ಹೇಳ್ತೀರಾ ನಾನ್ ಮಾಡಿದ ತಪ್ಪು ಅನ್ನೋ ತರ ಜೋರ್ ಜೋರಾಗಿ ಮಾತಾಡಿದ್ರು. ಇಲ್ಲಿ ರಿಷಾ ಅವರು ನಾನು ಏನು ಸ್ಟೇಟ್ಮೆಂಟ್ ನನ್ನ ನನ್ನ ಬಾ ಏನು ನನ್ನ ಫೀಲಿಂಗ್ ಏನಿದೆ, ನನ್ನ ಸ್ಟೇಟ್ಮೆಂಟ್ ಏನಿದೆ ಅದನ್ನ ನಾನು ಕೊಟ್ಟಿದ್ದೀನಿ ಅಂತ ಹೇಳಿದ್ರು. ಅದ್ ಕಡೆಗೆ ರಿಷಾ ಅವರು ಥೂಗಿ ಅಂತ ಜೋರ್ ಜೋರಾಗಿ ಮಾತಾಡಿದ್ರು. ರಿಷಾ ಅವ್ರಿಗೆ ಕೋಪ ಬರೋದ್ರಲ್ಲಿ ತಪ್ಪಿಲ್ಲ. ಯಾಕೆ ಅಂದ್ರೆ ಆ ಬಿಗ್ ಬಾಸ್ ಮನೆಯಲ್ಲಿ ಯಾರೇ ಆಗ್ಲಿ ನೆಗೆಟಿವ್ ಆಗ್ಬೇಕು ಅಂತ ಏನು ಮಾಡಲ್ಲ, ಏನೋ ಒಂದ್ ರೀತಿ ಒಳ್ಳೆ ಕಂಟೆಂಟ್ ಹೇಳೋಣ ಅಂತ ಟ್ರೈ ಮಾಡ್ತಾರೆ. ಎಲ್ಲೋ ಒಂದ್ ಕಡೆ ಚಂದ್ರಪ್ರಭಾ ಗಿಲ್ಲಿ ಅವ್ರ ಹತ್ರ ರಿಷಾ ಅವರು ತುಂಬಾ ಕ್ಲೋಸ್ ಆಗಿದ್ರು. ನೋಡುವಂತ ಆಡಿಯನ್ಸ್ ಎಲ್ಲೂನು ಓ ಇವ್ರು ತುಂಬಾ ಬ್ಯಾಡ್ ಆಗಿ ಕಾಣಿಸ್ಕೊಳ್ತಾ ಇದಾರಪ್ಪ, ತುಂಬಾ ನಮ್ಗೆ ಇರಿಟೇಷನ್ ಬರೋ ತರ ಕಾಣಿಸ್ತಾ ಇದಾರಪ್ಪ ಅಂತ ಎಲ್ಲೂ ಅನಿಸ್ಲಿಲ್ಲ. ಮೇ ಬಿ ಹೌದು ಅಂದ್ರೆ ಅವ್ರು ಕ್ಲೋಸ್ ಆಗಿ ನಡ್ಕೊಳ್ತಾ ಇದಾರೆ ತುಂಬಾನೇ. ಈ ಜೆನ್ಜಿ ಲವ್ ಸ್ಟೋರಿ ಅಂತ ಸಿಚುವೇಶನ್ಶಿಪ್ ಅದು ಇದು ಮಾತಾಡ್ತಾ ಇದಾರೆ ಬಿಗ್ ಬಾಸ್ ಮನೆಯಲ್ಲಿ. ಬಟ್ ಎಲ್ಲೂ ಆಡಿಯನ್ಸ್ಗೆ ನೋಡುವಂತ ಆಡಿಯನ್ಸ್ಗೆ ತುಂಬಾ ಬ್ಯಾಡ್ ಆಗಿ ಬಿಹೇವ್ ಮಾಡ್ತಾ ಇದಾರಪ್ಪ ಅನ್ನೋ ರೀತಿ ಯಾವುದೇ ಎಪಿಸೋಡ್ ನಲ್ಲಿ ನಮಗಂತೂ ಕಾಣಿಸ್ಲಿಲ್ಲ. ಅಂಡ್ ಜಾನ್ವಿ ಅವ್ರು ಸಹ ಬಿಗ್ ಬಾಸ್ ಮನೆಯಲ್ಲಿ ಏನು ತುಂಬಾ ಅಂದ್ರೆ ತುಂಬಾ ಒಳ್ಳೆಯ ರೀತಿನೇ ಏನಿಲ್ಲ, ಅವರು ಸಹ ಮಾಡ್ರನ್ ಆಗೇ ಇದ್ದಾರೆ. ಸೊ ಮಾಡ್ರನ್ ಆಗಿರೋವಾಗ ಬೇರೆ ಒಂದು ವ್ಯಕ್ತಿನ ಆತರ ಟೀಕೆ ಮಾಡೋದು ಅವಶ್ಯಕತೆ ಇರ್ಲಿಲ್ಲ ಅಂತ ನನಗನ್ನಿಸ್ತು. ಇನ್ ಕೇಸ್ ಏನಾದ್ರೂ ಜಾನ್ವಿ ಅವ್ರು ನಿಜವಾಗ್ಲೂ ಹಂಗ ಅನ್ಸಿದ್ರು ಸಹ ರಿಷಾ ಅವ್ರ ಹತ್ರ ಹೋಗಿ ಮಾತಾಡಬಹುದಾಗಿತ್ತು. ಅಂಡ್ ರಿಷಾ ಅವ್ರ ಆಂಗರ್ ನಲ್ಲೂ ಇಲ್ಲಿ ಕರೆಕ್ಟ್ ಆಗಿದೆ. ರಿಷಾ ಅವ್ರ ಆಂಗರ್ ಕ್ರಿಯಾ ಅಲ್ಲಿ ಜೋರ್ ಜೋರಾಗಿ ಮಾತಾಡಿ ತೂಗಿ ಅಂದಾಗ ಜಾನ್ವಿ ಅವ್ರು ರಿಯಾಕ್ಟ್ ಆಗಿದ್ದು ಹಂಡ್ರೆಡ್ ಪರ್ಸೆಂಟ್ ಕರೆಕ್ಟ್ ಆಗಿದೆ. ಅಲ್ಲಿ ರಿಷಾ ಅವರು ರಿಯಾಕ್ಟ್ ಆಗಿ ತೂಗಿ ಅಂದಾಗ ಜಾನ್ವಿ ಅವ್ರು ಸೈಲೆಂಟ್ ಆಗಿ ಮಾತು ಅನ್ಸ್ಕೊಬೇಕು ಅನ್ನೋದೇನಿಲ್ಲ, ಜಾನ್ವಿ ಅವ್ರ ಪರವಾಗಿ ಜಾನ್ವಿ ಅವರು ಮಾತಾಡ್ಬೇಕು ಅನ್ನೋದು ಕರೆಕ್ಟ್ ಆಗಿದೆ. ಯಾಕಂದ್ರೆ ಅಲ್ಲಿ ರಿಷಾ ಅವ್ರೇನೋ ಎಪಿಸೋಡ್ ಮುಗಿಲಿ ನಾನು ನೋಡ್ಕೋತೀನಿ ಅದು ಇದು ಅಂತ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಜಾನ್ವಿ ಅವ್ರು ಸಹ ಮಾತಾಡ್ಲೇಬೇಕಿತ್ತು, ಮಾತಾಡಿದ್ರು. ಈ ಒಂದು ವಿಚಾರದಲ್ಲಿ ನಾವು ರಿಷಾ ಅವ್ರು ಕರೆಕ್ಟ್ ಅಥವಾ ಜಾನ್ವಿ ಅವ್ರು ತಪ್ಪ ಅಂತ ಹೇಳೋದಕ್ಕಾಗೋದಿಲ್ಲ. ಮೇ ಬಿ ಕೆಲವೊಂದು ಆಡಿಯನ್ಸ್ಗೆ, ಫ್ಯಾಮಿಲಿ ಆಡಿಯನ್ಸ್ಗೆ ರಿಷಾ ಅವ್ರು ಮಾಡ್ತಾರ ಸಹ ಕೇವಲ ಸೇಮ್ ಅವ್ರಿಗೆ ಜಾನ್ವಿ ಅವ್ರಿಗೆ ಅನ್ಸಿರೋ ತರಾನೇ ಅನ್ಸಿರ್ಬೋದು. ಇನ್ ಕೆಲವ್ರಿಗೆ ಏನ್ ಬಿಗ್ ಬಾಸ್ ಮನೇಲಿ ಜಾನ್ವಿ ಅವ್ರು ಫುಲ್ ಸಾಧು ತರಾನೇ ಇದಾರ, ಅವರು ಸ್ವಲ್ಪ ಮಾಡರ್ನ್ ಆಗೇ ಇದಾರಲ್ವ, ಈ ಒಂದು ಹೇಳಕ್ಕೆ ತಪ್ಪು ಅಂತ ಕೆಲವ್ರಿಗೆ ಅನ್ಸಿರ್ಬೋದು. ಈ ಒಂದು ವಿಚಾರದಲ್ಲಿ ನಾವು ಒಂದು ಸ್ಟೇಟ್ಮೆಂಟ್ಗೆ ಬರೋಕ್ಕಾಗಲ್ಲ, ಒಂದು ಜಡ್ಜ್ಮೆಂಟ್ಗೆ ಬರೋಕ್ಕಾಗಲ್ಲ, ಈ ರಿಷಾ ಅವರೇ ಕರೆಕ್ಟ್ ಅಥವಾ ಜಾನ್ವಿ ಅವರೇ ಕರೆಕ್ಟು ಅಂತ. ಈ ಒಂದು ವಿಚಾರನ ಅಲ್ಲಿಗೆನೆ ಬಿಡೋಣ. ನಂತರ ಏನು ಬಿಗ್ ಬಾಸ್ ಮನೆಯಲ್ಲಿ ಈ ಒಂದು ವಾರ ಪದ ಬಳಕೆಗಳಾಗಿತ್ತು, ಕೆಲವೊಂದು ಮಾತುಗಳು ಜಾರಿ ಬಂದಿತ್ತು. ಆ ಮಾತುಗಳ ಕುರಿತಾಗಿ ಏನು ಬಿಗ್ ಬಾಸ್ ನೋಡುವಂತ ಆಡಿಯನ್ಸ್ ಎಲ್ಲರೂ ಈಗರ್ಲಿ ವೆಯ್ಟ್ ಮಾಡ್ತಾ ಇದ್ರು, ಏನು ಸುದೀಪ್ ಸರ್ ಬಂದು ಮಾಸ್ ಆಗಿರುವಂತ ಕ್ಲಾಸ್ ತಗೊಬೇಕು ಅಂತ. ಆ ಒಂದು ಘಟ್ಟ ಬಂದೇ ಬಂತು. ಸುದೀಪ್ ಸರ್ ಮಾತಿನ ವಿಚಾರ ಬಂದಿದ್ರಿಂದ ಏನು ಇವ್ರು ರಿಷಾ ಅವರು ಜಾನ್ವಿ ಅವರು ಜಗಳ ಆಗಿದ್ರಿಂದ ಏನೆಲ್ಲ ನಡೀತು ಅಂತ ಹೇಳಿದಾಗ ಅಲ್ಲಿ ಮಾತಿನ ವಿಚಾರ ಬಂದಾಗ ಮಾತಿನ ವಿಚಾರದ ಬಗ್ಗೆ ಇಲ್ಲಿ ಕೈ ಎತ್ಕೊಂಡ್ರು. ಎಕ್ಸ್ಪೆಷಲಿ ಅಶ್ವಿನಿ ಗೌಡ ಅವ್ರಿಗೆ ಮುಂಚೆನೆ ಕ್ಲಾಸ್ ಕೊಟ್ಟಿದ್ರು. ಏನಪ್ಪಾ ಅದು ಅಂದ್ರೆ, ಅಶ್ವಿನಿ ಗೌಡ ರಘು ಅವ್ರ ಮನೆಗೆ ಎಂಟ್ರಿ ಕೊಟ್ಟಾಗ ಅವ್ರು ಮಾತಾಡಿದ್ದ ರೀತಿ ನನ್ಗೆ ಇಷ್ಟ ಆಗಿಲ್ಲ ಸರ್ ಅಂದಾಗ ಸುದೀಪ್ ಸರ್ ಸಖತ್ತಾಗಿರುವಂತ ಒಳ್ಳೆ ಬೆಸ್ಟ್ ಎಕ್ಸಾಂಪಲ್ ಕೊಟ್ರು. ಏನಪ್ಪಾ ಅಂದ್ರೆ, ನಾವು ಸಣ್ಣ ಹುಡುಗಿಯಿಂದ ಹಿಡಿದು ಪ್ರತಿಯೊಬ್ಬರ ಹತ್ರನೂ ಮರ್ಯಾದೆಯಿಂದ ಮರ್ಯಾದೆ ಕೊಟ್ಟು ಮಾತಾಡ್ತಾ ಇದ್ರೆ ನಾವು ಅದೇ ಮರ್ಯಾದೆನ ಎಕ್ಸ್ಪೆಕ್ಟ್ ಮಾಡ್ಬೋದು. ನಾವು ಕೇವಲ ಸರ್ಟೆನ್ ಸೆಲೆಕ್ಟೆಡ್ ಪೀಪಲ್ಸ್ ಹತ್ರ ಮಾತ್ರ ನಾವು ಮರ್ಯಾದೆ ಕೊಟ್ಟು ಮಾತಾಡ್ತೀವಿ, ರಿಮೈನಿಂಗ್ ಅವ್ರ ಹತ್ರ ಎಲ್ಲ ನಾವು ಏಕವಚನದಲ್ಲಿ ಮಾತಾಡಿ, ಬಟ್ ಬೇರೆಯವರೆಲ್ಲರೂ ನಮ್ಗೆ ಏಕವಚನದಲ್ಲಿ ಮಾತಾ ಮಾತಾಡಬಾರ್ದು, ನಮ್ಗೆ ಫುಲ್ ರೆಸ್ಪೆಕ್ಟೇ ಕೊಡ್ಬೇಕು ಅನ್ಕೊಳ್ಳೋದು ತುಂಬಾ ರಾಂಗ್ ಆಗುತ್ತೆ ಮೇಡಮ್. ಈಗ ನಾನಿದ್ದೀನಿ, ನಾನು ಚಿಕ್ಕ ಮಗು ಆದ್ರೂ ಸಹ ಅವ್ರಿಗೆ ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ತೀನಿ. ಬಿಗ್ ಬಾಸ್ ಮನೆಗೆ ಬಂದಾಗ ಚಿಕ್ಕ ಏಜಿನ ಕಂಟೆಸ್ಟೆಂಟ್ ಆದ್ರೂ ದೊಡ್ಡ ಏಜಿನ ಕಂಟೆಸ್ಟೆಂಟ್ ಆದ್ರೂ ಮರ್ಯಾದೆ ಪೂರ್ವಕವಾಗಿನೇ ಮಾತಾಡ್ತೀನಿ. ಸೊ ನನ್ನ ರೆಸ್ಪೆಕ್ಟ್ ನನ್ಗೆ ಅವರ ಅದೇ ಅದೇ ತರ ಕೊಡ್ತಾರೆ. ನೀವು ಸೆಲೆಕ್ಟಿವ್ ಪೀಪಲ್ಸ್ ಗೆ ಮಾತ್ರ ರೆಸ್ಪೆಕ್ಟ್ ಕೊಟ್ಟು ನೀವು ಎಲ್ಲಾರ ಹತ್ರನೂ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡೋದು ಕರೆಕ್ಟ್ ಅಲ್ಲ ಅಂತ ಹೇಳಿದ್ರು. ಅದೇ ವಿಚಾರವಾಗಿ ಮತ್ತೆ ಇಲ್ಲೂನು ಮಾತಾಡಿದ್ರು. ರೆಸ್ಪೆಕ್ಟ್ ಕೇಳುವಾಗ ನೀವು ಕೇವಲ ನೀವು ಅಂದ್ರೆ ಒಪ್ಕೊಳ್ಳಲ್ವಲ್ಲ, ಆ ತರ ಎಲ್ಲ ಕೇಳದೆ ಮಾತಾಡಿಸಿದ್ರು. ಅಂಡ್ ಇಲ್ಲಿ ಸುದಿ ಅವ್ರನ್ನ ಪ್ರಶ್ನೆ ಮಾಡಿದ್ರು. ಸುದಿ ಅವ್ರಿಗೆ ಏನಪ್ಪಾ ಪ್ರಶ್ನೆ ಮಾಡಿದ್ರು ಅಂದ್ರೆ, ಸುದಿ ಅವ್ರೇನು ರಕ್ಷಿತಾ ಶೆಟ್ಟಿ ವಿಚಾರವಾಗಿ ಸೆಡೆ ಅನ್ನೋ ಪದ ಬಳಕೆ ಮಾಡಿದ್ರು. ಆ ಒಂದು ವಿಚಾರದ ಕುರಿತಾಗಿ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ಆಗಿ ಕೇಳಿದ್ರು ಸುದೀಪ್ ಸರ್.
ಹೇಳಿ ಸುದಿ ಅವರೇ ಸೆಡೆ. ಇನ್ನ ಸುದೀಪ್ ಸರ್ ಕೇಳೋದಕ್ಕಿಂತ ಮುಂಚೆನೆ ಇವರನ್ನೇ ಹೇಳಿದ್ರು ಸೆಡೆ ಅನ್ನೋ ಪದ ಮನೇಲಿ ತುಂಬಾ ಹರಿದಾಡ್ತಾ ಇದೆ ಅಂತ. ಸುದೀಪ್ ಸರ್ಗೆ ಆ ಒಂದು ಪದ ನಿಜವಾಗ್ಲೂ ಇಷ್ಟ ಆಗ್ಲಿಲ್ಲ. ಅವರ ಒಂದು ಫೇಸ್ ನಲ್ಲೇ ಗೊತ್ತಾಗ್ತಾ ಇತ್ತು ತುಂಬಾ ಕೋಪದಲ್ಲಿದ್ದಾರೆ ಈ ಒಂದು ಪದದ ಮೇಲೆ ಅಂತ. ಸುದಿ ಅವರು ಅದಕ್ಕೆ ಏನಪ್ಪ ಎಕ್ಸಾಂಪಲ್ ಕೊಡಿ ಅಂತ ಕೇಳಿದ್ರು. ಅವಾಗ ಎಕ್ಸಾಂಪಲ್ ಅದಕ್ಕೆ ಎಕ್ಸ್ಪ್ಲನೇಷನ್ ಕೊಡಿ ಅಂತ ಹೇಳಿದ್ರು. ಎಕ್ಸ್ಪ್ಲನೇಷನ್ ಕೊಡಕ್ ಹೋದಂತವ್ರು ಇವ್ರು ಏನ್ ಹೇಳಿದ್ರು ಅಂದ್ರೆ, ಫಸ್ಟ್ ಅಲ್ಲಿ ಕರೆಕ್ಟ್ ಆಗಿ ಹೇಳಿದ್ರು ಈ ತರ ಏನು ಬುದ್ಧಿ ಇಲ್ದವ್ರು ಅದು ಇದು ಅಂತ ಸರ್ ಅಂತ. ಆಮೇಲೆ ಇಲ್ಲ ನೀವು ಅದನ್ನ ಹೇಳಿಲ್ಲ, ಏನ್ ಹೇಳಿದ್ರೆ ಹೇಳಿ ಅಂತ ಹೇಳಿದ್ರು. ಚೈಲ್ಡ್ ಅಂತ ಹೇಳಿದ್ರು ಅಂತ ಹೇಳಿದ್ರು. ಸುದೀಪ್ ಸರ್ ಅಲ್ಲಿ ಸರಿಯಾದಂತ ಕೌಂಟರ್ ಕೊಟ್ರು ಸುದಿ ಅವ್ರಿಗೆ. ಅದೇನಪ್ಪಾ ಅಂದ್ರೆ, ನೀವು ನನ್ ಕಣ್ಣಿಗೆ ಚಿಕ್ಕವ್ರ ತರ ಕಾಣಿಸ್ತೀರಾ, ಇನ್ ಮೇಲಿಂದ ಸೆಡೆ ಸುದಿ ಅಲ್ಲ ಅಂತ ಡೈರೆಕ್ಟ್ ಆಗಿ ಆ ಸುದಿ ಅವ್ರ ಮುಖದ ಮೇಲೆನೆ ಹೇಳಿದ್ರು. ಸುದಿ ಅವ್ರ ಕಕ್ಕ ಬಿಕ್ಕಿ ಆಗ್ಬಿಟ್ರು. ಏನ್ ಮಾತಾಡ್ಬೇಕಪ್ಪ ಇಲ್ಲಿ, ಏನ್ ಹೇಳ್ಬೇಕಂತ ಅವ್ರ ಅರ್ಥನೇ ಆಗ್ಲಿಲ್ಲ. ಆ ರೇಂಜ್ ಕೌಂಟರ್ ಕೊಟ್ರು ಸುದಿ ಅವ್ರಿಗೆ. ಅಂಡ್ ಅಲ್ಲಿ ಸುದಿ ಅವ್ರು ಮಾಡಿದ ತಪ್ಪು ಅಂತ ಅವ್ರಿಗೆ ಫೈನಲಿ ಅರ್ಥ ಆಯ್ತು. ಸುದಿ ಅವ್ರು ಸಹ ಒಪ್ಕೊಂಡ್ರು, ಸರ್ ನಾನ್ ಮಾಡಿದ ತಪ್ಪು, ನಾನ್ ಮಿಸ್ ಆಗಿ ಆ ತರ ಮಾತಾಡ್ಬಿಟ್ಟೆ ಅಂತ. ಮಿಸ್ ಆಗಿ ಮಾತಾಡ್ದೆ, ಆಂಗರ್ ನಲ್ಲಿ ಮಾತಾಡ್ದೆ ಅನ್ನೋದನ್ನ ಸಹ ನಾನು ಒಪ್ಕೊಳ್ಳೋದಿಲ್ಲ. ಅದು ನಿಮ್ಮ ಮೈಂಡ್ ಮನಸ್ಸಿನಲ್ಲಿ ನಿಮ್ಮ ಮೈಂಡ್ ನಲ್ಲಿ ಇರೋ ಭಾವನೆ, ಇಲ್ಲ ಅಂದ್ರೆ ಅಷ್ಟು ಈಸಿಯಾಗಿ ಆ ಪದ ಆಚೆ ಬರೋದಿಲ್ಲ. ಸೊ ಅದು ನಿಮ್ಮ ಒಂದು ದೃಷ್ಟಿಕೋನ ಅಂತ ಸಹ ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಟ್ರು ಸುದಿ ಅವ್ರಿಗೆ. ನಂತರ ಜಾನ್ವಿ ಮತ್ತೆ ಏನು ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತಗೊಂಡ್ರು. ಏನು ಹೆಣ್ಣಿನ ಪರವಾಗಿ ನೀವು ಹೋರಾಡ್ತೀನಿ ಅನ್ನೋರು, ನೀವು ಬಿಗ್ ಬಾಸ್ ಮನೇಲಿ ನನ್ಗೆ ರೆಸ್ಪೆಕ್ಟೇ ಬೇಕು, ಯಾರು ನೀನು ಸಹನು ಅನ್ಬಾರ್ದು ಅನ್ನೋರು, ನೀವು ಸುದಿ ವಿಚಾರದಲ್ಲಿ ಬೇರೆ ಮನೆಯಲ್ಲಿರುವಂತ ಕಂಟೆಸ್ಟೆಂಟ್ಗಳು ಧ್ವನಿ ಎತ್ತುತ್ತಾ ಇದ್ರೆ ಸೈಲೆಂಟ್ ಆಗಿರಿ, ಈ ಒಂದು ಮಾತನ್ನ ಹೈಲೈಟ್ ಮಾಡ್ಬೇಡಿ ಅಂತ ಹೇಗೆ ಹೇಳಿದ್ರಿ ಅಂತ ಹೇಳಿದ್ರು. ಇಲ್ಲಿ ಸುದೀಪ್ ಸರ್ ಬಿಗ್ ಬಾಸ್ ಮನೆ ಹೇಗೆ ಇಷ್ಟ ನಡೆಯುತ್ತೆ, ಬಿಗ್ ಬಾಸ್ ಮನೆಯ ವ್ಯಕ್ತಿತ್ವದ ಆಟ ಜನಗಳಿಗೆ ಹೇಗೆ ಇಷ್ಟ ಆಗುತ್ತೆ ಅನ್ನೋದ್ರ ಬಗ್ಗೆ ಕ್ಲಿಯರ್ ಕಟ್ ಆದಂತ ಒಂದು ಒಂದು ಎಕ್ಸ್ಪ್ಲನೇಷನ್ ಕೊಡ್ತಾ ಹೋದ್ರು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೇಲಿ ಅಶ್ವಿನಿ ಗೌಡ ಅವರು ಪಬ್ಲಿಕ್ ಅಲ್ಲಿ ತುಂಬಾ ಅಂದ್ರೆ ತುಂಬಾ ನೆಗೆಟಿವ್ ಆಗೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಬಿಗ್ ಬಾಸ್ ಮನೆಯಲ್ಲಿ ಅವರು ಕೆಲವೊಂದ್ ಕಡೆ ಅವರ ವಿಚಾರ ಬಂದಾಗ, ಅವರ ವ್ಯಕ್ತಿತ್ವ ಅಂತ ಬಂದಾಗ ಅವರು ತುಂಬಾ ಅಂದ್ರೆ ತುಂಬಾ ರೆಸ್ಪೆಕ್ಟ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಅಂಡ್ ಕೆಲವೊಂದು ರೂಲ್ಸ್ ನ ಇರ್ತಾರೆ, ಇದೇ ತರ ಇರ್ಬೇಕು ನನ್ನ ಹತ್ರ, ನನ್ನ ಹತ್ರ ಈ ತರ ಮಾತಾಡ್ಬೇಕು, ನನ್ನ ಹತ್ರ ಈ ತರ ನಡ್ಕೊಬೇಕು, ನಾನು ಹೇಳಿದ್ ಈ ತರ ನಡಿಬೇಕು ಅಂತ. ಬಟ್ ಅದೇ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರ ಬಂದ್ರೆ ಅವರ ಒಂದು ಪದ ಬಳಕೆನೇ ಡಿಫ್ರೆಂಟ್ ಆಗಿರುತ್ತೆ, ಅವ್ರ ನಡ್ಕೊಳ್ಳೋ ರೀತಿನೇ ಡಿಫ್ರೆಂಟ್ ಆಗಿರುತ್ತೆ. ಸೊ ಈ ಒಂದು ವಿಚಾರನ ಕ್ಲಿಯರ್ ಆಗಿ ಅರ್ಥ ಆಗೋ ತರ ಅಶ್ವಿನಿ ಗೌಡ ಅವ್ರಿಗೆ ಹೇಳಿದ್ರು ಸುದೀಪ್ ಸರ್. ಅದೇನಪ್ಪಾ ಅಂದ್ರೆ, ನೀವು ಬಿಗ್ ಬಾಸ್ ಮನೆಯಲ್ಲಿ ಏನು ನಿಮ್ಮ ಮೇಲೆ ಯಾರಾದ್ರೂ ಮಾತಾಡ್ಬೇಕಾದ್ರೆ ಜೋರ್ ಜೋರಾಗಿ ಮಾತಾಡ್ತೀರಾ, ನನ್ಗೆ ರೆಸ್ಪೆಕ್ಟ್ ಬೇಕು, ಅದು ಬೇಕು, ಇದು ಬೇಕು ಅಂತ ಜನಗಳಲ್ಲಿ ಅದೊಂದು ಫಿಕ್ಸ್ ಆಗಿರುತ್ತೆ. ಓಕೋ ಅಶ್ವಿನಿ ಗೌಡ ಅನ್ನೋರು ಈ ಒಂದು ಪದ ಬಳಕೆ ಆದ್ರೆ ಅಥವಾ ಇಲ್ಲ ಅಂದ್ರೆ ಯಾರಾದ್ರೂ ಈ ತರ ನಡ್ಕೊಂಡ್ರೆ ಜೋರ್ ಜೋರಾಗಿ ಮಾತಾಡ್ತಾರೆ, ಅವರು ಅದರ ವಿರುದ್ಧವಾಗಿ ಧ್ವನಿ ಎತ್ತುತ್ತಾರೆ ಅಂತ ಜನರ ಮೈಂಡ್ ನಲ್ಲಿ ಇರ್ತದೆ. ಅದೇ ಅಶ್ವಿನಿ ಗೌಡ ಅವರು ಬೇರೆ ವಿಚಾರ ಬಂದಾಗ ಆ ರೀತಿ ನಡ್ಕೊಳ್ಳಿಲ್ಲ ಅಂದ್ರೆ ಏನು ಜನರ ಮೈಂಡ್ ನಲ್ಲಿ ನಿಮ್ಮ ಬಗ್ಗೆ ಒಂದು ಅಭಿಪ್ರಾಯ ಇದೆ, ಅದು ತುಂಬಾ ನೆಗೆಟಿವ್ ಆಗ್ತಾ ಹೋಗುತ್ತೆ. ಓಕೆ, ಇವರು ಅವರ ವಿಚಾರ ಅಥವಾ ಅವರ ಸೆಲೆಕ್ಟಿವ್ ಪೀಪಲ್, ಅವ್ರ ಜೊತೆ ಯಾರು ಕ್ಲೋಸ್ ಆಗಿರ್ತಾರೆ ಅವ್ರ ಜೊತೆ ಮಾತ್ರ ಇವರು ಮಾತಾಡೋದು, ಬೇರೆಯವ್ರ ಜೊತೆ ಮಾತಾಡೋದಿಲ್ಲ, ಇವರು ಅಷ್ಟೊಂದು ಗುಡ್ ಪರ್ಸನ್ ಅಲ್ಲ ಅನ್ನೋ ಒಂದು ಭಾವನೆ ಬಂದೇ ಬರುತ್ತೆ. ಹೊರಗಡೆ ಏನೆಲ್ಲ ನೆಗೆಟಿವ್ ಆಗ್ತಾ ಇದ್ರೆ ಅದು ಒಳಗಡೆ ನೀವು ಮಾಡ್ತಾ ಇರೋ ಕೆಲಸದಿಂದನೇ ಆಗ್ತಾ ಇದೀರಾ, ಬಿಗ್ ಬಾಸ್ ಏನೋ ನಿಮ್ಮನ್ನ ಕೆಟ್ಟೋರ್ ಮಾಡ್ತಾ ಇಲ್ಲ ಅಂತ ಅವ್ರಿಗೆ ಕ್ಲೀನ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಹೋದ್ರು. ಹಂಡ್ರೆಡ್ ಪರ್ಸೆಂಟ್ ಇದು ನಿಜ. ಯಾಕೆ ಅಂದ್ರೆ ವ್ಯಕ್ತಿತ್ವ ಆಟದಲ್ಲಿ ವ್ಯಕ್ತಿತ್ವಗಳು ಮಾತೇ ಇಂಪಾರ್ಟೆಂಟ್ ಆಗ್ತದೆ. ಅಶ್ವಿನಿ ಗೌಡ ಅವ್ರಿಗೆ ಕೆಲವರು ಎಲ್ಲ ಹೇಳ್ತಾ ಇದ್ದೀರಾ ಸೋಷಿಯಲ್ ಮೀಡಿಯಾದಲ್ಲೆಲ್ಲ ಸರಿಯಾದಂತ ರೀತಿಯಲ್ಲಿ ಕ್ಲಾಸ್ ತಗೋತಾ ಇಲ್ಲ ಸುದೀಪ್ ಸರ್ ಅಂತ. ಬಟ್ ನನಗನ್ಸಿರೋ ಪ್ರಕಾರ ಅವ್ರಿಗೆ ಕ್ಲಿಯರ್ ಆಗೇನೆ ಕ್ಲಾಸ್ ತಗೋತಾ ಇದ್ದಾರೆ. ಜಾನ್ವಿ ಅವ್ರ ವಿಚಾರ ಬಂದಾಗೂ ಸಹ ಕ್ಲಾಸ್ ತಗೊಂಡ್ರು. ನಿಮ್ಮ ಪಕ್ಕದಲ್ಲಿರುವಂತ ಸ್ನೇಹಿತನೇ ಆ ಒಂದು ಪದ ತಪ್ಪು ಅಂತ ಹೇಳ್ಬೇಕಾದ್ರೆ ನೀವ್ ಹೆಂಗೆ ಆ ಒಂದು ಪದನ ಹೈಲೈಟ್ ಮಾಡ್ಬೇಡಿ ಅಂತ ಹೇಳ್ತೀರಾ? ನೀವು ಮಾ ನೀವು ಬೇರೆ ಒಬ್ರು ಯಾರಾದ್ರೂ ನೀವು ಅಂದ್ರೆ ಸಹ ನೀನು ಅಂದ್ರೆ ಸಹ ನೀವು ಒಪ್ಕೊಳ್ಳೋದಿಲ್ವಲ್ಲ? ಈ ಒಂದು ವಿಚಾರದಲ್ಲಿ ನೀವ್ ಯಾಕೆ ಮಾತಾಡ್ಲಿಲ್ಲ? ಅಥವಾ ನೀವು ಮಾತಾಡ್ಲಿಲ್ಲ ಅಂದ್ರೂ ಓಕೆ, ಬೇರೊಬ್ರು ಮಾತಾಡ್ತಾ ಇದ್ರೆ ಆ ಒಂದು ಪದನ ಹೈಲೈಟ್ ಮಾಡ್ಬೇಡಿ ಅಂತ ಹೆಂಗ್ ಹೇಳ್ತೀರಾ ಸುದಿ ಅವ್ರು ನಿಮ್ ಜೊತೆ ಕ್ಲೋಸ್ ಆಗಿರೋದಕ್ಕೆ ಅಂತ ತುಂಬಾ ಕ್ಲಾಸ್ ತಗೊಂಡ್ರು. ಅಂಡ್ ಇಲ್ಲಿ ಏನ್ ಮಾಡ್ತಾ ಇದಾರೆ ಸುದೀಪ್ ಸರ್ ಅಂದ್ರೆ ಅಶ್ವಿನಿ ಗೌಡ ಅವ್ರಿಗೆ ಡೈರೆಕ್ಟ್ ಆಗಿ ಕ್ಲಾಸ್ ತಗೊಳ್ಳೋದಾಗ್ಲಿ ಡೈರೆಕ್ಟ್ ಆಗಿ ಕೌಂಟರ್ ಕೊಡೋದು ಮಾಡ್ತಾ ಇಲ್ಲ. ಬೇರೊಬ್ಬ ಕಂಟೆಸ್ಟೆಂಟ್ ಗಳ ವಿಚಾರ ಬಂದಾಗ ಅಶ್ವಿನಿ ಗೌಡ ಅವ್ರಿಗೆ ತಗೊಳ್ಳೋ ತರ ಮಾತಾಡ್ತಾ ಇದಾರೆ. ಆ ಮೂಲಕ ಆದ್ರೂ ಅರ್ಥ ಮಾಡ್ಕೊಳ್ತಾರ ಅಶ್ವಿನಿ ಗೌಡ ಅವರು ಅಂತ. ಇಲ್ಲಿ ಸುದಿ ಅವ್ರಿಗೆ ಬಕೆಟ್ ವಿಚಾರ ತುಂಬಾ ಅಂದ್ರೆ ತುಂಬಾ ಹೊತ್ತು ಮಾತಾಡಿದ್ರು. ಯಾಕೆ ಸುದೀಪ್ ಸರ್ ಅಂದ್ರೆ ಸುದಿ ಅವರು ಬಿಗ್ ಬಾಸ್ ಮನೆಯಲ್ಲಿ ಬಕೆಟ್ ಹಿಡಿತಾ ಇದ್ದಾರೆ ಅಶ್ವಿನಿ ಗೌಡ ಅವ್ರಿಗೆ ಅನ್ನೋ ಒಂದು ಭಾವನೆ ಜನಗಳಲ್ಲೂ ಇದೆ ಸರ್. ನಮ್ಗೂ ಎಪಿಸೋಡ್ಸ್ ನಲ್ಲೂ ಸಹ ಅದೇ ತರ ಕಾಣಿಸ್ತಾ ಇದೆ. ವೇಗಿಯಾಗಿ ತುಂಬಾ ಹೊಗಳೋ ತರ ಮಾತಾಡೋದು, ಇಲ್ದೇ ಇರೋ ಮಾತುಗಳೆಲ್ಲ ಅವ್ರಿಗೆ ಹೇಳೋದು, ಇದೆಲ್ಲ ಮಾಡ್ತಾ ಇದ್ದಾರೆ ಸುದಿ ಅವರು. ಅಂಡ್ ಈ ಒಂದು ವಿಚಾರದಲ್ಲಿ ಯಾಕೆ ಅಷ್ಟು ಸಾರಿ ಬಕೆಟ್ ಅನ್ನೋ ಪದ ಯೂಸ್ ಮಾಡಿದ್ರು, ಬಿಗ್ ಬಾಸ್ ಮನೆಯಲ್ಲಿ ದೊಡ್ಡ ಬಕೆಟ್ ಹಿಡಿತಾರ ಸುದಿ ಅವರಿನ ತರ ಅರ್ಥ ಬರೋ ತರ ಮಾತಾಡಿದ್ರು ಅಂದ್ರೆ, ಅಶ್ವಿನಿ ಗೌಡ ಅವರು ಕಾವ್ಯ ಅವ್ರ ವಿಚಾರದಲ್ಲಿ ಏನು ಬಕೆಟ್ ಅಂದಿದ್ರು ಆ ಒಂದು ವಿಚಾರನೂ ಸಹ ಅಶ್ವಿನಿ ಗೌಡ ಅವ್ರಿಗೆ ಇಂಡೈರೆಕ್ಟ್ ಆಗಿ ಮನವರಿಕೆ ಮಾಡೋ ವಿಚಾರವಾಗಿ ಇಷ್ಟೆಲ್ಲ ಮಾತಾಡಿದ್ರು. ಅಂಡ್ ಫೈನಲಿ ಏನಾದ್ರೂ ಸುದಿ ಅವ್ರಿಗೆ ಅವ್ ಮನವರಿಕೆ ಆಯ್ತಾ, ಓಕೆ ನಾನು ಬಿಗ್ ಬಾಸ್ ಮನೇಲಿ ತಪ್ಪು ಮಾಡ್ತಾ ಇದೀನಿ, ನಾನು ಆಕ್ಚುಲಿ ಬಕೆಟ್ ಹಿಡಿತಾ ಇದೀನಿ ಬೇರೆಯವ್ರ ಹತ್ರ ಒಳ್ಳೆಯವರು ಆಗೋದಕ್ಕೆ ಅಂತ ಅವ್ರ ಮನಿಕ ಮನವರಿಕೆ ಆಯ್ತು ಅಂತ ನಿಮ್ಗೆ ಅನ್ಸುತ್ತಾ ಇಲ್ವಂತ ಕಮೆಂಟ್ ಮಾಡಿ. ಅಂಡ್ ಅವ್ರಿಗೆ ಸುದೀಪ್ ಸರ್ ಸುದಿ ಅವ್ರಿಗೆ ಇನ್ನ ಒಂದ್ ಹೇಳಿದ್ರು, ಬಿಗ್ ಬಾಸ್ ಮನೆ ಅನ್ನೋದು ಫುಲ್ ಮನೆಯಲ್ಲಿ ನೀವಿದ್ದೀರಾ, ಇಲ್ಲಾಂದ್ರೆ ಕೇವಲ ಮೂರ್ನಾಲ್ಕು ಜನಗಳಿರುವಂತ ಮನೆಯಲ್ಲಿ ಮಾತ್ರ ನೀವಿದ್ದೀರಾ ಅನ್ನೋ ಒಂದು ಪದನ್ ಸಹ ಹೇಳಿದ್ರು. ಯಾಕೆ ಅಂದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರನ್ನ ಮುಂದೆ ನಿಲ್ಸ್ಬಿಟ್ಟು ಇವ್ರು ಹಿಂದೆ ಕಳೆದು ಹೋಗ್ತಾ ಇದಾರೆ. ಜಾನ್ವಿ ಅವರಾಗಿರ್ಬೋದು, ಸುದಿ ಅವರಾಗಿರ್ಬೋದು, ಈಗ ಹೊಸದಾಗಿ ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಟ್ಟಿರುವಂತ ಸೂರಜ್ ಆಗಿರ್ಬೋದು, ಇವರೆಲ್ಲರೂ ಅಶ್ವಿನಿ ಗೌಡ ಅವ್ರನ್ನ ಮುಂದೆ ಫೇಸ್ ಆಗಿ ಇಟ್ಬಿಟ್ಟು ಹಿಂದೆ ಇವರೆಲ್ಲ ಎಲ್ಲೋ ಒಂದ್ ಕಡೆ ಕಳೆದು ಹೋಗ್ತಾ ಇದಾರೆ. ಆ ರೀತಿ ಆಗ್ಬಾರ್ದು, ಅವ್ರದ್ದು ಇಂಡಿವಿಜುವಲ್ ಗೇಮ್ ಅವ್ರು ಆಡ್ಬೇಕು ಅಂತ ಕ್ಲಿಯರ್ ಆಗಿ ಅಲ್ಲಿ ಸುದೀಪ್ ಸರ್ ಹೇಳ್ತಾ ಇದಾರೆ. ಅಂಡ್ ಜಾನ್ವಿ ಅವ್ರ ವಿಚಾರದಲ್ಲೂ ಸಹ ಏನು ಅವ್ರನ್ನ ಪ್ರಶ್ನೆ ಮಾಡಿದ್ರು ವೈಲ್ಡ್ ಕಾರ್ಡ್ ಎಂಟ್ರೀಸು, ಆ ಒಂದು ಸಂದರ್ಭದಲ್ಲಿ ಅಶ್ವಿನಿ ಗೌಡ ಅವರ ಮ್ಯಾಟರ್ ತಂದು ಅವ್ರ ಎಕ್ಸ್ಪ್ಲನೇಷನ್ ನೀಡಿದಾಗೂ ಸಹ ಹೇಳಿದ್ರು, ನೀವು ನಿಮ್ಮ ಆಟ ಆಡ್ತಾ ಇದ್ರ, ನಿಮ್ಮ ಆಟದಲ್ಲೂ ಸಹ ಅಶ್ವಿನಿ ಅವ್ರ ಹೆಸರೇ ಇದೆ ಅಂದ್ರೆ ಕೇವಲ ಅಶ್ವಿನಿ ಅವ್ರು ಇದ್ರೆ ಮಾತ್ರ ನೀವು ಕಾಣಿಸ್ಕೊಳ್ಳೋದು ಅಂತ ಅರ್ಥ ಆಗ್ತಾ ಇದೆ. ಕೇವಲ ಅದು ಮನೆಯಲ್ಲಿ ಅಷ್ಟೆಲ್ಲ, ಹೊರಗಡೆನೂ ಅದೇ ಭಾವನೆ ಇದೆ. ನಿಮ್ಮ ಇಂಡಿವಿಜುವಲ್ ಗೇಮ್ ನ ನೀವು ಆಡಿ ಅನ್ನೋ ತರಾನೇ ಅವ್ರಿಗೂ ಸಹ ಏನು ಉತ್ತರ ಕೊಟ್ರು, ಅವ್ರಿಗೂ ಮನವರಿಕೆ ಮಾಡ್ಕೊಟ್ರು, ಇನ್ಮೇಲಾದ್ರೂ ಎಚ್ಚೆತ್ಕೊಳ್ಳಿ ನೀವು ಅಂತ. ಈ ಒಂದು ಎಪಿಸೋಡ್ ನಲ್ಲಿ ಕೇವಲ ಸುದಿಗೆ ಜಾನ್ವಿಗೆ ಅಷ್ಟೇ ಅಲ್ಲ, ಅಶ್ವಿನಿ ಗೌಡ ಅವ್ರಿಗೂ ಸರಿಯಾದಂತ ರೀತಿಯಲ್ಲಿ ಎಲ್ಲಾ ವಿಧಾನಗಳಲ್ಲೂ ಬುದ್ಧಿಮಾತು ಹಂಡ್ರೆಡ್ ಪರ್ಸೆಂಟ್ ಹೇಳಿದ್ದಾರೆ. ಬಟ್ ಡೈರೆಕ್ಟ್ ಆಗಿ ಫೇಸ್ ಮೇಲೆ ನೀವು ಇದೇನೇ ತಪ್ಪು ಮಾಡ್ತಾ ಇದ್ದೀರಾ ಅಂತ ಹೇಳೋದ್ರ ಬದಲಾಗಿ ಬೇರೆ ಕಂಟೆಸ್ಟೆಂಟ್ ಗಳ ಮಿಸ್ಟೇಕ್ ನಲ್ಲಿ ಇವರು ಮಾಡ್ತಾ ಇರೋ ಸೇಮ್ ಮಿಸ್ಟೇಕ್ ನ ಎತ್ತಿ ಅಲ್ಲೇ ತೋರಿಸಿ ಅವ್ರಿಗೆ ಅಲ್ಲೇ ಬುದ್ಧಿ ಮಾತು ಹೇಳಿದ್ರು ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಒಳ್ಳೆ ಹುಡುಗ ಧ್ರುವಂತ್ ಅವ್ರಿಗೆ ಮತ್ತೆ ಸುದೀಪ್ ಸರ್ ಕ್ಲಾಸ್ ತಗೊಂಡ್ರು. ಒಳ್ಳೆ ಹುಡುಗ ಧ್ರುವಂತ್ ಅವ್ರಿಗೆ ಈ ಒಂದು ಸೀಸನ್ ಪ್ರಾರಂಭವಾದಾಗಿಂದ ಪ್ರತಿ ವಾರದ ಕಿಚ್ಚನ ಪಂಚಾಯತಿಯಲ್ಲಿ ಯಾವುದೋ ಒಂದು ರೀತಿ ಕ್ಲಾಸ್ ತಗೊಳ್ತಾನೆ ಇದ್ದಾರೆ. ಈ ಒಂದು ವಾರ ಕ್ಲಾಸ್ ತಗೊಳ್ಳೋದಕ್ಕೆ ಕಾರಣ ಏನಪ್ಪಾ ಅಂದ್ರೆ, ಧ್ರುವಂತ್ ಅವರು ಏನು ಬಿಗ್ ಬಾಸ್ ವೈಲ್ಡ್ ಕಾರ್ಡ್ ಎಂಟ್ರಿ ಆಗಿ ಬಂದಂತ ಮೂರು ಕಂಟೆಸ್ಟೆಂಟ್ ಗಳು ಅವ್ರು ಫೇಕ್ ಮಾಡ್ತಾ ಇದ್ದಾರೆ, ಸಿಂಪತಿ ಗೇಮ್ ಆಡ್ತಾ ಇದ್ದಾರೆ ಅಂತ ಹೇಳಿದ್ರು. ಆ ಒಂದು ವಿಚಾರವಾಗಿ ಅವ್ರಿಗೆ ತುಂಬಾ ಬೇಸರವಾಗ್ಬಿಟ್ಟು ಬೆಡ್ರೂಮ್ ಅಲ್ಲಿ ಚಂದ್ರಪ್ರಭಾ ಅವ್ರ ಹತ್ರ, ಮಲ್ಲಮ್ಮನವ್ರ ಹತ್ರ ಹತ್ಕೊಂಡು ನನಗೆ ಬಿಗ್ ಬಾಸ್ ನಾನು ಅಲ್ಲದನ್ನ ಬಿಗ್ ಬಾಸ್ ನಾನಾಗಿ ತೋರಿಸ್ತಾ ಇದೆ ಹೊರಗಡೆಗೆ, ನನ್ನ ಕ್ಯಾರೆಕ್ಟರ್ನ ಬೇರೆ ರೀತಿ ತೋರಿಸ್ತಾ ಇದೆ, ನನ್ನ ಬೇರೆ ರೀತಿ ಪೋರ್ಟ್ರೈ ಮಾಡ್ತಾ ಇದೆ, ನನಗೆ ಬಿಗ್ ಬಾಸ್ ಶೋ ಬೇಕಾಗಿಲ್ಲ, ನಾನು ಈ ಬಿಗ್ ಬಾಸ್ ಶೋ ಇಲ್ಲದೇನೆ ನಾನೊಂದು ಒಂದು ದೊಡ್ಡ ಐಡೆಂಟಿಟಿ ನನಗೆ ನನ್ನ ಕೆಟ್ಟವನಾಗಿ ತೋರಿಸುವಂತ ಶೋ ನನಗೆ ಬೇಡ ಅಂತ ಮಾತಾಡಿದ್ರು. ಆ ಒಂದು ವಿಚಾರವಾಗಿ ಸುದೀಪ್ ಸರ್ ಕ್ಲಿಯರ್ ಆಗಿರುವಂತ ಕ್ಲಾರಿಟಿ ಕೊಡ್ತಾ ಹೋದ್ರು ಮನೆ ಮಂದಿಗೆ ಎಲ್ಲರಿಗೂ. ಕೇವಲ ಧ್ರುವಂತ್ ಅವ್ರಿಗೆ ಅಷ್ಟೇ ಅಲ್ಲ, ಮನೆಯಲ್ಲಿದ್ದಂತ ಕಂಟೆಸ್ಟೆಂಟ್ ಗಳಲ್ಲಿ ಎಲ್ಲಾರ್ಗು ಅಲ್ಲಿ ಆ ಒಂದು ಕ್ಲಿಯರ್ ಅಂತ ಕ್ಲಾರಿಟಿ ಕೊಡ್ತಾ ಹೋದ್ರು. ಅದೇನಪ್ಪಾ ಅಂದ್ರೆ, ಬಿಗ್ ಬಾಸ್ ಶೋ ಅನ್ನೋದು ನಿಮ್ಮನ್ನ ಇಲ್ಲಿ ಬೆಳೆಸೋದಕ್ಕೆ, ನಿಮ್ಮನ್ನ ದೊಡ್ಡ ಮಟ್ಟಕ್ಕೆ ಕರ್ಕೊಂಡು ಹೋಗಕ್ಕೆ ನಾವು ತಗೊಂಡ್ಬರ್ತೀವಿ ಅಷ್ಟೇನೆ. ನಿಮ್ಮನ್ನ ಯಾರನ್ನೂ ಇಲ್ಲಿ ನೆಗೆಟಿವ್ ಮಾಡಿ ಈಗಾಗ್ಲೇ ನೀವು ಹೊರಗಡೆ ಏನಿದ್ದೀರಾ ಅದಕ್ಕಿಂತ ನಿಮ್ಮನ್ನ ಕಮ್ಮಿ ಮಾಡಿ ಆಚೆ ಕಳ್ಸೋದು ನಮ್ಮ ಅಭಿಪ್ರಾಯ ಏನಲ್ಲ. ನೀವು ಬಿಗ್ ಬಾಸ್ ಮನೇಲಿ ಯಾವ ರೀತಿ ನಡ್ಕೊಳ್ತೀರೋ ಅದನ್ನೇ ನಾವ್ ಇಲ್ಲಿ ಟೆಲಿಕಾಸ್ಟ್ ಮಾಡ್ತೀವಿ. ನೀವು ನಿಕ್ಕರ್ ಹಾಕಿರೋರ್ನ ನಾವು ಪ್ಯಾಂಟ್ ಹಾಕಿದೀವಿ ಅಂತ ಇಲ್ಲಿ ವಿ ಎಫ್ ಎಕ್ಸ್ ಮಾಡಿ ತೋರ್ಸೋದಕ್ಕಾಗೋದಿಲ್ಲ, ಪ್ಯಾಂಟ್ ಹಾಕಿರೋರ್ನ ನಿಕ್ಕರ್ ಹಾಕಿದೀನ ಅಂತ ವಿ ಎಫ್ ಎಕ್ಸ್ ಮಾಡಿ ತೋರ್ಸೋಕ್ಕಾಗೋದಿಲ್ಲ. ನೀವು ಬಿಗ್ ಬಾಸ್ ಮನೆಯಲ್ಲಿ ಯಾವ ತರ ಇದ್ದೀರೋ ಅದನ್ನೇ ನಾವು ಹೊರಗಡೆ ತೋರಿಸ್ತಾ ಇದೀವಿ. ಇನ್ ಕೇಸ್ ಟೈಮ್ಸ್ ಅದು ಆ ಒಂದು ಪರ್ಸ್ಪೆಕ್ಟಿವ್ ಸಹ ಚೇಂಜ್ ಆಗೋ ಸಾಧ್ಯತೆ ಇದೆ. ನೀವು ಅದನ್ನ ಕರೆಕ್ಟ್ ಆದಂತ ರೀತಿಯಲ್ಲಿ ಗೇಮ್ ಆಡ್ಕೊಳ್ತಾ ಹೋಗ್ಬೇಕಷ್ಟೇ ಅಂತ ಹೇಳಿದ್ರು. ಅಂಡ್ ಧ್ರುವಂತ್ ಅವ್ರು ಏನು ವೈಲ್ಡ್ ಕಾರ್ಡ್ ಎಂಟ್ರೀಸ್ಗೆ ಆಟ ನೀಡುವಂತ ಒಂದು ಟಾಸ್ಕ್ ಇತ್ತು, ಆ ಒಂದು ಟಾಸ್ಕ್ ನಲ್ಲಿ ಅವರೇ ಅವರ ಸೆಲ್ಫಿಗೆ ಸ್ಟ್ಯಾಂಡ್ ತಗೊಂಡಿಲ್ಲ ಅನ್ನೋ ವಿಚಾರನ ವಿ ಟಿ ಪ್ಲೇ ಮಾಡೋದ್ರ ಮೂಲಕವಾಗಿ ತೋರಿಸ್ಕೊಟ್ರು. ಏನು ಬಿಗ್ ಬಾಸ್ ಮನೆಗೆ ಬಂದಂತಹ ಎಲ್ಲಾ ಕಂಟೆಸ್ಟೆಂಟ್ ಗಳನ್ನು ನೀವು ಸಿಂಪತಿ ಗೇಮ್ ಆಡ್ತಾ ಇದ್ದೀರಾ, ಸೇಫ್ ಸೇಫ್ ಗೇಮ್ ಆಡ್ತಾ ಇದ್ದೀರಾ ಅಂತ ಹೇಳಿದ್ರು. ಆ ಒಂದು ವಿಚಾರದಲ್ಲಿ ರಕ್ಷಿತಾ ಶೆಟ್ಟಿ ಮತ್ತು ಮಲ್ಲಮ್ಮನವರ ವಿಚಾರನ ತಗೊಂಡ್ ಬಂದು ಹೇಳ್ತಾ ಇದ್ರು. ಸೊ ಆ ಒಂದು ವಿಚಾರದಲ್ಲಿ ಮಲ್ಲಮ್ಮ ಮತ್ತೆ ರಕ್ಷಿತಾ ಶೆಟ್ಟಿ ಅವರು ಸ್ಟ್ಯಾಂಡ್ ತಗೊಂಡಿದ್ರು ಧ್ರುವಂತ್ ಅವರ ಬಗ್ಗೆ. ನೀವು ಅವ್ರ ಧ್ರುವಂತ್ ಅವ್ರ ಬಗ್ಗೆ ಕೊಡ್ತಾರಂತ ಹೇಳಿಕೆ ಆಗಿರ್ಬೋದು, ನೀವು ಅವ್ರ ಮೇಲೆ ಮಾತಾಡ್ತಾ ಇರೋಂಥ ರೀತಿ ಆಗಿರ್ಬೋದು ರಾಂಗ್ ಆಗಿದೆ, ನೀವು ರಾಂಗ್ ಆಗಿ ಅವ್ರನ್ನ ಏನು ಸ್ಟೇಟ್ಮೆಂಟ್ ಕೊಡ್ತಾ ಇದ್ರ ಅವ್ರ ಮೇಲೆ ಅಂತ ಮಲ್ಲಮ್ಮ ಮತ್ತೆ ರಕ್ಷಿತಾ ಶೆಟ್ಟಿ ಸ್ಟ್ಯಾಂಡ್ ತಗೊಂಡಿದ್ರು. ಬಟ್ ಇದೇ ಧ್ರುವಂತ್ ಅವರು ಸ್ಟ್ಯಾಂಡ್ ತಗೊಂಡಿಲ್ಲ ಅಂತ ವಿ ಟಿ ಪ್ಲೇ ಮಾಡೋದ್ರ ಮೂಲಕವಾಗಿ ತೋರ್ಸ್ಕೊಟ್ರು. ನಿಮಗೆ ನಿಮ್ಮ ಪರವಾಗಿ ಸ್ಟ್ಯಾಂಡ್ ಮಾಡೋ ಸ್ಟ್ಯಾಂಡ್ ನಿಂತ್ಕೊಂಡು ಮಾತಾಡುವಂತ ಚಾನ್ಸ್ ಬಂದಾಗ ನೀವೇ ಅದನ್ನ ಉಪಯೋಗ ಮಾಡ್ಕೊಂಡಿಲ್ಲ, ನಿಮ್ಮ ಪರವಾಗಿ ಬೇರೆ ಯಾರೋ ಇಬ್ರು ಮಾತಾಡ್ತಾ ಇದ್ರು ಸಹ ನೀವು ಆದ್ರೂ ನೀವು ಮಾತಾಡ್ಲಿಲ್ಲ ನಿಮ್ಮ ಪರವಾಗಿ ಅಂತ ಸುದೀಪ್ ಸರ್ ಸರಿಯಾದಂತ ರೀತಿಯಲ್ಲಿ ಅರ್ಥ ಮಾಡ್ಸೋಕೆ ಟ್ರೈ ಮಾಡಿದ್ರು ಧ್ರುವಂತ್ ಅವ್ರಿಗೆ. ನಂತರ ಈ ಒಂದು ಎಪಿಸೋಡ್ ನಲ್ಲಿ ಆ ಸುದೀಪ್ ಸರ್ ಅವರ ಚಿಕ್ಕಪ್ಪನ ಸ್ಟೋರಿ ಮತ್ತೆ ಇನ್ನೊಂದ್ಸರಿ ಹೇಳಿದ್ರು. ಚಿಕ್ಕಪ್ಪನ ಸ್ಟೋರಿ ನಿಜವಾದ ಚಿಕ್ಕಪ್ಪನ ಸ್ಟೋರಿ ಅಲ್ಲ, ನೀತಿ ಪಾಠ ಅದು. ಏನು ಈ ಸುದಿ ಅವರು ಅವರು ಏನು ರಕ್ಷಿತಾ ಶೆಟ್ಟಿಗೆ ನಾನು ಸಾರಿ ಹೇಳ್ದೆ ಅಣ್ಣ ಅಂತ ಒಂದು ಪದ ಹೇಳಿದ್ರು. ಆ ಒಂದು ವಿಚಾರವಾಗಿ ವಿ ಟಿ ಪ್ಲೇ ಮಾಡೋದ್ರ ಮೂಲಕವಾಗಿ ಅವ್ರು ಯಾವ ರೀತಿ ಸಾರಿ ಹೇಳಿದ್ರು ಅಂತ ತೋರ್ಸ್ಕೊಟ್ರು. ನಾನು ಈ ಒಂದು ವಿಚಾರನ ಕಳೆದ ಎಪಿಸೋಡ್ ನ ರಿವ್ಯೂ ಅಲ್ಲಿ ಸಹ ಹೇಳಿದ್ದೆ. ತುಂಬಾ ಅಂದ್ರೆ ತುಂಬಾ ಸರ್ಕಾಸ್ಟಿಕ್ ವೇ ಅಲ್ಲಿ, ತುಂಬಾ ರಾಂಗ್ ವೇ ಅಲ್ಲಿ ಸಾರಿ ಕೇಳಿದ್ದಾರೆ ಸುದಿ ಸುದಿ ಅವರು ಅಂದ್ಬಿಟ್ಟು. ಸೊ ಅದಕ್ಕೆ ಈ ಒಂದು ವಿಚಾರ ಲಾಸ್ಟ್ ಅಲ್ಲಿ ಮಾತಾಡೋಣ ಅಂತ ಹಂಗೆ ಇಟ್ಕೊಂಡಿದ್ದೆ, ಯಾಕಂದ್ರೆ ಕಳೆದ ಎಪಿಸೋಡ್ ಸಹ ಇದ್ರ ಬಗ್ಗೆ ಇನ್ ಡೀಟೇಲ್ ಆಗಿ ಎಕ್ಸ್ಪ್ಲೈನ್ ಮಾಡಿದ್ದೆ. ಸುದಿ ಅವರು ರಕ್ಷಿತಾ ಶೆಟ್ಟಿಗೆ ಸಾರಿ ಹೇಳ್ದಂತ ರೀತಿ ಯಾವ ತರ ಇತ್ತು ಅಂದ್ಬಿಟ್ಟು Sudeep sir V T play ಮಾಡೋದ್ರ ಮೂಲಕವಾಗಿ ತೋರಿಸ್ಕೊಟ್ರು. ಅಂಡ್ ಅಲ್ಲೇ ಪಕ್ಕದಲ್ಲಿದ್ದಂತಹ ಜಾನ್ವಿ, ಅಶ್ವಿನಿ ಮತ್ತೆ ಸೂರಜ್ ಅವ್ರ ಮೇಲೆ ಸಹನು ಬೇಜಾರ್ಗೊಂಡ್ರು. ನೀವು ಅಲ್ಲೇ ಪಕ್ಕದಲ್ಲಿ ಇದ್ರಲ್ಲ ಜಾನ್ವಿ ಅವರೇ, ಸುದಿ ಅವ್ರು ಮಾಡ್ತಾರ ತಪ್ಪು ಅಂತ ಹೇಳ್ಬೋದಾಯ್ತಲ್ಲ, ನೀವು ಅಲ್ಲೇ ಪಕ್ಕದಲ್ಲಿ ಇದ್ರಲ್ಲ ಅಶ್ವಿನಿ ಅವರೇ, ಹೆಣ್ಣಿನ ಪರವಾಗಿ ಎಲ್ಲರೂ ರೆಸ್ಪೆಕ್ಟ್ ಕೊಡ್ಬೇಕು, ರೆಸ್ಪೆಕ್ಟ್ ಕೊಟ್ಟೆ ಮಾತಾಡ್ಬೇಕು ಅನ್ನೋರು ನೀವ್ ಯಾಕೆ ಅಲ್ಲಿ ಸುದ್ದಿ ಅವ್ರಿಗೆ ಈ ರೇಂಜ್ಗೆ ಸರ್ಕಸ್ಟಿಕ್ ವೇಲಿ ಅಲ್ಲಿ ಏನೋ ಹತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಆಕ್ಟಿಂಗ್ ಮಾಡ್ತಾ ಇದ್ರೆ ನೀವ್ಯಾರು ನೀವ್ಯಾರು ಯಾಕೆ ಅವ್ರಿಗೆ ಹೇಳಿಲ್ಲ ಅಂತ ಹೇಳಿದ್ರು. ಅಂಡ್ ಸುದಿ ಅವ್ರಿಗೆ ಹತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಆಕ್ಟಿಂಗ್ ಮಾಡ್ತಾ ಇರೋದ್ ನೀವು ಕಣ್ರಿ, ಹತ್ತು ರೂಪಾಯಿಗೆ ಎಂಬತ್ತು ರೂಪಾಯಿ ಆಕ್ಟಿಂಗ್ ಮಾಡಕ್ ಹೋಗೋದಿಲ್ಲ, ಆಗ ಹೋಗೋಬೇಡಿ. ಇದು ಯಾವ ರೀತಿ ಸಾರಿ ಅಂತ ನಿಮಗೆ ಅನಿಸ್ತಾ ಇದೆ ನೀವೇನೇ ಹೇಳಿ, ನಮಗಂತೂ ಇದು ಸಾರಿ ಅಂತ ಕಾಣಿಸ್ತಾ ಇಲ್ಲ. ತುಂಬಾ ಅಂದ್ರೆ ತುಂಬಾ ಸರ್ಕಾಸ್ಟಿಕ್ ವೇ ಅಲ್ಲಿ ಇದೆ. ಇದನ್ನ ನೀವು ಇಲ್ಲಿ ಸಾರಿ ಅಂತ ನಿಮಗ್ ನೀವೇ ಅನ್ಕೊಳ್ತಾ ಇದ್ದೀರ ನಾನು ಸಾರಿ ಹೇಳಿದೀನಿ ಅಂತ. ಅಂಡ್ ಅಲ್ಲಿ ಹೋಗ್ಬಿಟ್ಟು ರಕ್ಷಿತಾ ಶೆಟ್ಟಿ ಹತ್ರ ನೀವೇ ಹೇಳ್ತೀರಾ ಸೆಡೆ ಪದದ ಅರ್ಥನೇ ಬೇರೆ, ಕನ್ನಡ ನಿಘಂಟಿನಲ್ಲಿ ಬೇರೆ ಇದೆ ಅಂತ ಹೇಳ್ತೀರಾ. ಕನ್ನಡ ನಿಘಂಟಿನಲ್ಲಿ ಒಳ್ಳೆ ಪದಗಳಿರ್ತದೆ, ತೂಕದ ಪದಗಳಿರ್ತದೆ, ಇಂಥ ಪದಗಳು ಎಲ್ಲಿರುತ್ತೆ ಅಂತ ಸರಿಯಾದಂತ ಕ್ಲಾಸ್ ತಗೊಂಡ್ರು. ಈ ಒಂದು ಎಪಿಸೋಡ್ ನಲ್ಲಿ ಕಂಪ್ಲೀಟ್ ಆಗಿ ರುಬ್ಬುವಂತ ಕಾರ್ಯಕ್ರಮನೇ ಇತ್ತು. ಪ್ರತಿಯೊಂದು ಐದು ನಿಮಿಷಕ್ಕೂ ಯಾರನ್ನೊಬ್ಬರನ್ನ ಹಾಕೊಂಡು ರುಬ್ತಾನೆ ಇದ್ರು, ಬುದ್ಧಿಮತ್ತೆಗಳು ಹೇಳ್ತಾನೆ ಇದ್ರು. ಎಲ್ಲೋ ಒಂದ್ ಕಡೆ ಡೈರೆಕ್ಟ್ ಆಗಿ ಅಶ್ವಿನಿ ಗೌಡ ಅವ್ರಿಗೆ ಸರಿಯಾದಂತ ಕೌಂಟರ್ ಕೊಡ್ಲಿಲ್ಲ ಹೊರತುಪಡಿಸಿದ್ರೆ ಅಶ್ವಿನಿ ಗೌಡ ಅವ್ರಿಗೂ ಸಹ ಸರಿಯಾದಂತ ಬುದ್ಧಿ ಹೇಳಿದ್ರು. ಬಟ್ ಇಂಡೈರೆಕ್ಟ್ ವೇ ಅಲ್ಲಿ ಬೇರೊಬ್ಬ ಕಂಟೆಸ್ಟೆಂಟ್ ಗಳ ತಪ್ಪುನ ಹಿಡ್ಕೊಂಡು, ಬೇರೊಬ್ಬ ಕಂಟೆಸ್ಟೆಂಟ್ ಗಳ ಬಿಹೇವಿಯರ್ ನ ಹಿಡ್ಕೊಂಡು ಇದು ತಪ್ಪು ಅನ್ನೋ ರೀತಿಯಲ್ಲಿ ಬುದ್ಧಿ ಮಾತುಗಳು ಹೇಳ್ತಾ ಹೋಗ್ತು. ಸುದಿ ಅವರಂತೂ ನೆಕ್ಸ್ಟ್ ಏನು ಮಂಡೇಯಿಂದ ಎಪಿಸೋಡ್ಸ್ ಬರುತ್ತೆ, ಆ ಒಂದು ಎಪಿಸೋಡ್ಸ್ ಇಂದ ಕಂಪ್ಲೀಟ್ ಆಗಿ ಚೇಂಜ್ ಆಗೋಗ್ತಾರೆ ಅಂತ ನನಗೆ ಅನಿಸ್ತಾ ಇದೆ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಕ್ಲಾಸ್ ತಗೊಂಡಿದ್ರು ಈ ಒಂದು ಎಪಿಸೋಡ್ ನಲ್ಲಿ ಸುದೀಪ್ ಸರ್. ಏನು ಎಪಿಸೋಡ್ ನಲ್ಲಿ ನಾವು ನೋಡ್ಕೊಂಡ್ರೆ ಆಲ್ಮೋಸ್ಟ್ ಫಿಫ್ಟಿ ಪರ್ಸೆಂಟ್ ಸುದಿ ಅವ್ರಿಗೆ ಸುದೀಪ್ ಸರ್ ಕ್ಲಾಸ್ ತಗೊಂಡಿದ್ದೇನೆ ಎಷ್ಟು, ಅಷ್ಟರ ಮಟ್ಟಿಗೆ ಸುದಿ ಅವ್ರಿಗೆ ಕ್ಲಾಸ್ ತಗೊಂಡಿದ್ರು. ಅವರು ಬಿಗ್ ಬಾಸ್ ಮನೇಲಿ ಮಾಡ್ತಾರಂತ ಪದ ಬಳಕೆ ಆಗಿರ್ಬೋದು, ಬೇರೆ ಕಂಟೆಸ್ಟೆಂಟ್ ಗಳ ಮೇಲೆ ಅವರು ಯೂಸ್ ಮಾಡ್ತಾರೋ ವರ್ಡ್ಸ್ ನ ತುಂಬಾ ಅಂದ್ರೆ ತುಂಬಾ ಸ್ಟ್ರಾಂಗ್ ವೇ ಅಲ್ಲಿ ಕೌಂಟರ್ ಕೊಟ್ಟು ಮಾತಾಡಿದ್ರು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ನನಗೆ ತುಂಬಾ ಹೈಲೈಟ್ ಆಗಿ ಕಾಣಿಸಿದ್ದೇನಪ್ಪಾ ಅಂದ್ರೆ, ಈಗಾಗಲೇ ನಿಮ್ಗೆ ತಿಳಿಸ್ಕೊಟ್ಟೆ ನಾನು, ಏನು ಸೆಡೆ ಅಂತಿದ್ದಂತ ಸುದಿ ಅವ್ರಿಗೆ ಸೆಡೆ ಅನ್ನೋದ್ರ ಮೂಲಕನೇ ಎಷ್ಟು ಅದು ರಾಂಗ್ ಆಗಿದೆ ಪದ ಅಂತ ಅವ್ರಿಗೆ ಅರ್ಥ ಮಾಡಿಸ್ಕೊಟ್ರು, ಮನವರಿಕೆ ಮಾಡಿಸ್ಕೊಟ್ರು. ಮುಂದಿನ ದಿನಗಳಲ್ಲಿ ಯಾರನ್ನೇ ಆಗ್ಲಿ ಆತರ ಮಾತಾಡೋ ಮುಂಚೆ ಒಂದ್ಸರಿ ಯೋಚನೆ ಮಾಡಿ ಮಾತಾಡ್ಬೇಕು. ಸುದಿ ಅವ್ರು ಆ ರೇಂಜ್ಗೆ ಕೌಂಟರ್ ಕೊಟ್ರು ಅಂತ ನನಗನ್ನಿಸ್ತು. ಅಂಡ್ ಈ ಒಂದು ಎಪಿಸೋಡ್ ನಲ್ಲಿ ಕಂಪ್ಲೀಟ್ ಆಗಿ ಸುದಿ, ಅಶ್ವಿನಿ, ಜಾನ್ವಿ, ಧ್ರುವಂತ್ ಅವ್ರ ವಿಚಾರವಾಗೇನೆ ಇತ್ತು, ಬೇರೆ ಕಂಟೆಸ್ಟೆಂಟ್ ಗಳು ಅಷ್ಟಾಗಿ ಕಾಣಿಸಿಲ್ಲ. ಅಂಡ್ ನನಗೆ ಪರ್ಸನಲ್ ಆಗಿ ಏನ್ ಅನಿಸ್ತಾ ಇದೆ ಅಂದ್ರೆ, ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವ್ರಿಗೆ ಹೇಳ್ಬೇಕಾದಂತ ಬುದ್ಧಿ ಮಾತು ಕೊಡ್ಬೇಕಾದಂತ ಟಕ್ಕರು ಏನು ಸಂಡೇ ಎಪಿಸೋಡ್ಗೆ, ಇವತ್ತು ನಡೆಯುವಂತ ಎಪಿಸೋಡ್ಗೆ ಏನಾದ್ರು ಮುಂದುವರ್ಸ್ಕೊ ಮುಂದು ಉರ್ಸ್ಕೊಂಡಿದಾರ ಏನೋ ಮುಂದುವರ್ಸ್ಕೊಂಡಿದಾರ ಅಂತ ನನಗನ್ನಿಸ್ತಾ ಇದೆ. ಯಾಕೆ ಈ ಪಾ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಎಲ್ಲಾನು ಇವಾಗ ಸಾಟರ್ಡೆ ಎಪಿಸೋಡ್ ನಲ್ಲೇ ಮಾತಾಡ್ಬಿಟ್ರೆ ಸಂಡೇ ಎಪಿಸೋಡ್ ನಲ್ಲಿ ಮಾತಾಡೋದೇನು. ಸೊ ಈ ಒಂದು ಇವತ್ತು ನಡೆಯುವಂತ ಸಂಡೇ ಎಪಿಸೋಡ್ ನಲ್ಲಿ ಕಾವ್ಯ ಅವರ ವಿಚಾರವಾಗಿ ಅಶ್ವಿನಿ ಗೌಡರು ಮಾತಾಡೋಂತ ವಿಚಾರ ಆಗಿರ್ಬೋದು. ಅಂಡ್ ಕೆಲವೊಂದು ಪದ ಬಳಕೆಗಳು ಅಶ್ವಿನಿ ಗೌಡ ಸಹ ಮನೆಯಲ್ಲಿ ಏನ್ ಯೂಸ್ ಮಾಡಿದ್ರು ಆ ಒಂದು ವಿಚಾರವಾಗಿ ಮತ್ತೆ ಇವತ್ತೇನಾದ್ರೂ ಸಂಡೇ ಎಪಿಸೋಡ್ ನಲ್ಲಿ ಸುದೀಪ್ ಸರ್ ಅಶ್ವಿನಿ ಅವರಿಗೆ ಮಂಗಳಾರತಿ ಮಾಡ್ಬೋದಾ, ಅವ್ರಿಗೆ ಸರಿಯಾದಂತ ಟಕ್ಕರ್ ಕೊಡ್ಬೋದಾ, ಉತ್ತರ ಕೊಡ್ಬೋದಾ ಅಂತ ಕಾದ್ ನೋಡ್ಬೇಕು. ನನಗಂತೂ ಪರ್ಸನಲ್ ಯಾಕೋ ಈ ಒಂದು ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ಪರ್ಸನಲ್ ಆಗಿ ಅವ್ರಿಗೆ ಹೇಳ್ಬೇಕಾಗಿರುವಂತ ಬುದ್ಧಿ ಮಾತುಗಳು ಹೇಳ್ಬೋದು ಇವತ್ತಿನ ಸಂಡೇ ಎಪಿಸೋಡ್ ನಲ್ಲಿ ಅಂತ ನನಗನ್ನಿಸ್ತಾ ಇದೆ. ನಿನ್ನೆ ನಡೆದಂತ ಸಾಟರ್ಡೆ ಎಪಿಸೋಡ್ ನಲ್ಲಿ ಅಶ್ವಿನಿ ಗೌಡ ಅವ್ರಿಗೆ ತುಂಬಾನೇ ಕ್ಲಾಸ್ ತಗೊಂಡ್ರು ಸಹ ಡೈರೆಕ್ಟ್ ವೇ ಅಲ್ಲಿ ಅವರ ಮಾಡಿದಂತ ತಪ್ಪುಗಳನ್ನ ತೋರ್ಸೋದ್ರ ಮೂಲಕವಾಗಿ ಮಾತಾಡ್ಲಿಲ್ಲ.
ಅವರು ನಡ್ಕೊಳ್ತಾರ ರೀತಿ ಮನೇಲಿ ಹೇಗಿದೆ ಅನ್ನೋದ್ರ ವಿಚಾರ ಕುರಿತು ತುಂಬಾನೇ ಕ್ಲಾಸ್ ತಗೊಂಡ್ರು. ಅಂಡ್ ನನಗೆ ಯಾಕೋ ಒಂದ್ ಕಡೆ ಅಶ್ವಿನಿ ಗೌಡ ತುಂಬಾ ಕ್ಲಾಸುನು ಆಗಿದೆ ಅನಿಸ್ತಾ ಇದೆ, ಇನ್ನೊಂದ್ ಕಡೆ ಇನ್ ಸ್ವಲ್ಪ ಅವ್ರಿಗೆ ಪರ್ಸನಲ್ ಆಗಿ ಅವ್ರು ಮಾತಾಡೋಂತ ಹೇಳಿಕೆ ಕುರಿತಾಗಿ ಕ್ಲಾಸ್ ತಗೊಬೇಕಾಯ್ತು ಅಂತ ಸಹ ಅನಿಸ್ತಾ ಇದೆ. ಸೊ ಇವತ್ತಿನ ಎಪಿಸೋಡ್ ನಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡಿ ನೋಡ ನೋಡ್ಬೋದು ಅಂತ ನನಗೆ ಅನಿಸ್ತಾ ಇದೆ. ನಿಮ್ಮ ಅಭಿಪ್ರಾಯ ಏನು ಅಂತ ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಅಂಡ್ ಸುದೀಪ್ ಸರ್ನ ಈ ಒಂದು ರುಬ್ಬೋ ಕಾರ್ಯಕ್ರಮದ ಕುರಿತಾಗಿ ನಿಮ್ಮ ಫೈನಲ್ ಅಭಿಪ್ರಾಯ ಏನು? ಸುದೀಪ್ ಸರ್ ಇನ್ನ ಯಾವೆಲ್ಲ ವಿಚಾರಗಳ ಬಗ್ಗೆ ಮಾತಾಡ್ಬೇಕಾಯ್ತು ಅಂಡ್ ಯಾವೆಲ್ಲ ವಿಚಾರಗಳು ಮಾತಾಡೋ ಅವಶ್ಯಕತೆ ಇರ್ಲಿಲ್ಲ ಅಂತ ನಿಮ್ಗೆ ಅನಿಸ್ತು ಅಂದ್ಬಿಟ್ಟು ಕಮೆಂಟ್ ಮಾಡಿ ತಿಳಿಸ್ಕೊಡಿ. ಲೈಫ್ ಅಲ್ಲಿ ಸುದೀಪ್ ಸರ್ ಅಷ್ಟು ಕ್ಲಾರಿಟಿ ಸುದೀಪ್ ಸರ್ ತರ ಮಾತಾಡೋದು ಕಲ್ತ್ಕೊಂಡ್ರೆ ನಾವು ಸಾಕು, ಲೈಫ್ ತುಂಬಾ ಅಂದ್ರೆ ತುಂಬಾ ಚೆನ್ನಾಗಾಗುತ್ತೆ. ಯಾಕೆ ಅಂದ್ರೆ ಅವ್ರು ಯಾವುದೇ ಒಂದು ವ್ಯಕ್ತಿನ ದಂಡನೆ ಮಾಡ್ಬೇಕು ಇಲ್ಲಾಂದ್ರೆ ಅವ್ರ ಬುದ್ಧಿ ಕಲಿಸ್ಬೇಕಂದ್ರೂ ಸಹ ತುಂಬಾನೇ ರೆಸ್ಪೆಕ್ಟ್ ಅಲ್ಲಿ ಅವ್ರಿಗೆ ಅರ್ಥ ಆಗೋ ರೀತಿಯಲ್ಲಿ ತುಂಬಾ ಕೊಂಡ್ರು ಕೊಡೋ ತರ ಮಾತಾಡ್ತಾರೆ. ಆ ತರ ಮಾತಾಡೋದು ತುಂಬಾ ಎಕ್ಸ್ಪೀರಿಯನ್ಸ್ ಇಂದ ಮಾತ್ರ ಬರುತ್ತೆ ಅಂತ ಹೇಳ್ತಾ, ನೀವು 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 ಮಿಸ್ ಮಾಡದೆ ನನ್ನ ಚಾನಲ್ಗೆ ವಿಸಿಟ್ ಮಾಡಿ. ಡೈಲಿ ಟೆಲಿಕಾಸ್ಟ್ ಆಗುವಂತ ಎಪಿಸೋಡ್ಸ್ ನ ರಿವ್ಯೂಸ್ ನನ್ನ ಚಾನಲ್ ಅಪ್ಲೋಡ್ ಆಗಿದೆ, ಮಿಸ್ ಮಾಡದೆ ನೋಡಿ. ಎಪಿಸೋಡ್ಸ್ ನ ರಿವ್ಯೂದಲ್ಲಿ ಇನ್ ಡೀಟೇಲ್ಡ್ ಆಗಿ ರಿವ್ಯೂಸ್ ಇದೆ. ಅಂಡ್ ಅದು ಏನಪ್ಪಾ ಅಂದ್ರೆ ನಿಮ್ಮ ಅಭಿಪ್ರಾಯ ಏನಿರ್ತದೆ ಬಿಗ್ ಬಾಸ್ ಎಪಿಸೋಡ್ ನೋಡ್ಬೇಕಾದ್ರೆ, ನಿಮ್ಮ ಮನಸ್ಸಲ್ಲಿ ಏನ್ ಅನ್ಸುತ್ತೆ ಆ ಒಂದು ಸೀನ್ಸ್ ನ ಕುರಿತಾಗಿ ಅಭಿಪ್ರಾಯ, ಅದರ ಕುರಿತಾಗಿನೇ ರಿವ್ಯೂಸ್ ಇರುತ್ತೆ. ದಯವಿಟ್ಟು ವಿಸಿಟ್ ಮಾಡಿ, ಫುಲ್ ಎಪಿಸೋಡ್ಸ್ ನ ನೋಡಿ ಅಂತ ಹೇಳ್ತಾ thank you, ಧನ್ಯವಾದಗಳು.